ನೀನು ನಿಮ್ಮ ಅಪ್ಪ ಕಲ್ಸಿಲ್ಲ ಗೆಲ್ಕ ನೀ ಅಲ್ಲಿ ಬಿಡು ಮಗಳ ಅಲ್ಲಿ.
ಏ ಬಿಡಪ್ಪ ಕಡೆ, ನಾ ಎಂದೂ ತಿಂದಿಲ್ಲ, ನಾ ಎಂದೂ ತಿಂದಿಲ್ಲಪ್ಪ.
ಒಂದೆರಡು ಕಾಳು ಹಾಕಿ, ಒಂದ್ ಎರಡು ಕಾಳು ಹಾಕು. ಕರ್ರಗಯ್ಯೋ ಬೇ, ಸರಿ ಇಲ್ಲ ಅದು.
ಏನಾಗಿಲ್ಲ.
ಆ್ಯಕ್ಚುಲಿ ಆ್ಯಕ್ಚುಲಿ ಶರಣು, ಇದು ನಿನ್ನ ಕೆಲಸ ಹೌದಾ? ಹಿಂಗೆಲ್ಲ ಬಿಸಿಲಿಗೆ ತಂದು ಹಾಕೋದು ಮಾಡೋದು, ನೀ ಏನು ಮಾಡೋದು ನೋಡು ಮನ್ಯಾಗ ಒಟ್ಟ.
ನಾವು ಹಿರಿಯರೆಲ್ಲಕ್ಕ ಯಾಕ್ಯಾಕೆ ಮಾಡ್ತಾಳಪ್ಪ?
ಏ ಏನು ಅರ್ಸಾಕತ್ತಿದ್ರೆ ಏನು ಸಿಗ್ತಾವ ನಿನ್ನ ಶೇಂಗಾದಾಗ?
ಏನು ಅರ್ಸಕತ್ತಿಲ್ಲ, ಅವ್ರು ಆರಿಸಿಟ್ಟಾರ ನೋಡ್ರಿ, ಚಳಿ ಬೀಜ ಆರಿಸಿಟ್ಟಾರ.
ಏನಿದು ಶೇಂಗಾದಾಗ ಚಳಿ ಬೀಜ?
ಬಿತ್ತು ಕಾಳೆವು.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
Welcome back to Arjusharu YouTube channel.
ನೋಡ್ರಿ, ರಾಕ್ಷಸಿ ಕತ್ತರ್ಸಾಕತ್ತಾಳು.
ಎಂತ ಮಾತು ಬಾಯಿ ಹೆಂಗೈತಿ, ಏನ್ ಸುದ್ದಿ ನಿಮಗ? ನೀವು ತಿನ್ನುವ ಹಿಂಗ ನನ್ ಗಂಡ ಲೇಟ್ ಆಗಿ ಬಂದ್ ಪಾಪ ನಾಷ್ಟ ಮಾಡತ್ತನತ್ ನಾ ಅಂದ್ರ ಈಗ ರಾಕ್ಷಸ ಅಂತೀಯ, ಪಾಪ ಅನ್ಬಾರ್ದು ನೋಡಿ ಈಗಿನ ಕಾಲದಾಗ.
ಅದು ಪ್ರೀತಿಯಿಂದ ಕರೆಯುವ ಪದ ಪದ್ಮ.
ಹ್ಮ್ ನೋಡ, ನಾ ತಿಂದಿನ ಅನ್ನಕ್ ಇದ ಸಾಕ್ಷಿ ನಿಮ್ದು.
ಏ ನಿನ್ನ ಹೆಸರು ಶರಣು ಅಲ್ಲ, ಪದ್ಮ ಯಾಕಂದೆ ನಾನು? ಸಾರಿ ಸಾರಿ.
ಯಾರಕಿ ಪದ್ಮ?
ಯಾರಕಿ ಪದ್ಮ?
ಯಾರಕ್ಕೆ
ಪದ್ಮ ವಿಭೂಷಣ, ಪದ್ಮಭೂಷಣ ಕೊಡ್ಬೇಕನ್ನತ್ತೀನಿ ನಾನು ನಿನಗೆ.
ನಮ್ಮಪ್ಪನ ಸಾಲಿ ಕಲ್ಸನ್, ನಿಮ್ಮ ಮಾತು ಹೊಳಸ್ಬೇಡ.
ಮಾತಿಗೆ ನಾ ಯಾಕೆ ಹೊಳಸ್ಲಿ?
ಹ್ಮ್
ನೋಡ್ರಿ, ಗುಡ್ಡದಂಥ ದೊಡ್ಡ ದೊಡ್ಡ ಒಂದು ಕಲ್ಲುಗಳನ್ನು ಬಾಯಲ್ಲಿ ಪುಡಿ ಮಾಡಿ ತಿನ್ಕೊಂಡು ತಿನ್ನತ್ತಾಳ, ಅಷ್ಟು ಕೆಪಾಸಿಟಿ ಐತೆ ಆಕೆಗೆ. ಹಾಂ, ಒಟ್ಟ ಎಷ್ಟನೇ ಸಲ ನೀನು ತಿನ್ನತ್ತಿದ್ದಿ ಇದನ್ನು ಕರೆ ಹೇಳು?
ನಿಂಗೆ ಬೈತಾರ ನೋಡ ಪಕ್ಕ ರೀ. ಎರಡು.
ಎರಡನೇ ಸಲ.
ಹ್ಮ್
ನಾಚಿಕೆ ಎನ್ನುವುದು ದೇವರು ನಿನಗೆ ಕೊಟ್ಟಿದ್ದಾನ ಯಾಕೆ?
ಹ್ಮ್ ಹ್ಮ್ ತಿನ್ನು ಪುರ್ತಕ್ ನಾಚ್ಕೋಬೇಡ ಅಂತ ಯಾರು ನಂಗೆ.
ಅದೇ ನೋಡ್ರಿ, ಹಿಂಗೆ ಮಾಡ್ತಾವಳ್ರಿ, ತಿನ್ನೋ ಪ್ರತ್ಯೇಕ ನಾಚಿಕೆ ಪಡಬಾರಂತ. ನಾನು ಹಾಂ
ಬರ್ರಿ ಆ ಕಡೆ ಬರ್ತೀನಿ ತಡಿ ನಾನು. ಆಮೇಲೆ ನಾನು ಕಮೆಂಟ್ ಹಾಕ್ತಾರ, ಅಕ್ಕ ಹಾಸಿಗೆ ಮ್ಯಾಗ ಕುಂತ ನಾಷ್ಟ ಮಾಡ್ಬೇಡಂತ.
ನೋಡಿ, ಹಾಸಿಗೆ ಮೇಲೆ ಕೂತ್ ನಾಷ್ಟ ಮಾಡ್ತಾಳ್ರಿ. ನನ್ನಂತ ನಾನು ಹೊರಗೆ ಅಲ್ಲಿ ಹಾಲ್ದಾಗ ಕುಂತ ಚಾ ಊಟ ಇದು ನಾಷ್ಟ ಮಾಡೀನಿ.
ನಾನು ನಂಗೆ ಗಂಡ ಎಲ್ಲಿ ಇರ್ತಾನ ಅಲ್ಲೇ ಬರಕ್ ನಾ.
ಪ್ಲಾಸ್ಟಿಕ್ ಇದ್ರೊಳಗೆ ಸಾಂಬಾರು ಹಾಕೋಬಾರ್ದು ನೋಡ್ರಿ.
ಹ್ಮ್ ದೇವ್ರದ ದೇವ್ರಿಗೆ ಹೋದಾಕ ಇದ್ರ ಪ್ರಸಾದ ಕೊಟ್ಟಿದ್ರಾ ನಂಗೆ ಬಾಂಡಿ ತಿಕ್ಕಾಕ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಆಗುತ್ತಲ್ಲ.
ಒಪ್ಕೊಂತೀನಿ ಒಪ್ಕೊಂತೀನಿ, ಆದ್ರೆ ಅಲ್ಲ, ಪ್ಲಾಸ್ಟಿಕ್ ಪದಾರ್ಥ ಒಳಗೆ, ಚೀಸ್ ಒಳಗೆ, ಅಂದ್ರೆ ಪ್ಲಾಸ್ಟಿಕ್ ಡಬ್ಬಿ ಒಳಗೆ, ಏನಾರ ಒಂದ್ರೊಳಗೆ ಯಾವುದೇ ರೀತಿ ಪಲ್ಯ ಸಾಂಬಾರು ಅಂತ ಇಂಥದ್ದು ಯೂಸ್ ಮಾಡಬಾರ್ದು. ಕಾಮೆಂಟ್ನಾಗ ತೋರಿ ಕ್ಲಾಸ್. ಹಾಂ, ಇವಾಗ ಸಿಗಿಸ್ಕೊಡ್ತಾನಲ್ಲ ಅಂತ ಹೇಳಕ್ಕೆ ಅದ್ರಾಗ ಏನಿಲ್ಲ. ನಮ್ಮ ಅವ್ವಾರಿಗೆ ಮೊನ್ನೆ ನಿನ್ನೆ ಸಾರಿ ಮೊನ್ನೆ ನಿನ್ನೆ ನಿನ್ನೆ ಇಲ್ಲ ನಿನ್ನೆ ನಿನ್ನೆ ರಾತ್ರಿ ಫುಲ್ ಅವ್ವಾರಿಗೆ ಕಿವಿ ಹೊಡ್ತಾ ಸ್ಟಾರ್ಟ್ ಆಗಿಬಿಟ್ಟತ್ರಿ ರಾತ್ರಿ. ಮ ಸೊ ಅಯ್ಯೋ ಸಾರಿ ಸಾರಿ ಸಾರಿ, I am extremely sorry, ದಯವಿಟ್ಟು ಕ್ಷಮಿಸಿ.
ಮೊನ್ನೆ ರಾತ್ರಿ ಅದು ಹಲ್ಲು ಹೊಡಿತದು, ಹಲ್ಲು ಹೊಡಿತಾ ಮೊನ್ನೆದು. ನಿನ್ನೆ ನೀನ್ ಹೋಗಿ ತೋರ್ಸೋ ಬಂದೇವಿ, ನೀನ್ ಆರಾಮಾಗ್ಯಾರ.
ನಾನೇ ಕರ್ಕೊಂಡು ಹೋದವ ಕೇಳ್ರಲ್ಲಿ. ನಿನ್ನೆಲ್ಲ ಮೊನ್ನೆಲ್ಲ ನಿನ್ನೆ ಹ್ಞೂ ನಿನ್ನೆಲ್ಲ ಮೊನ್ನೆಲ್ಲ ನಿನ್ನೆಲ್ಲ ಮಾನ್ಯ ಹೌದಲ್ಲ?
ಕಿವಿಗೂ ಹಲ್ಲಿಗೂ ಮೊದಲು ವ್ಯತ್ಯಾಸ ತಿಳ್ಕೊರಿ ನೀವು. ಮಣ್ ಆ ನಿನ್ನೆ
ಹಂಗ ನಮ್ಮ ಪದ ನಿನ್ನೆಲ್ಲ ಮಾನ್ಯ ರೀ. ಅವರಿಗೆ ತೋರ್ಸ್ಕೊಂಬಂದಿದ್ದು ನನ್ನ ದವಾಖಾನಿಗೆ, ಗುಳಿಗೆನೂ ಕೊಟ್ಟಿದ್ರು. ಕಡಿಮೆ ಆಕೈತೆ ಅಂತ ಅನ್ಕೊಂಡಿದ್ನಿ, ಬಟ್ ರಾತ್ರಿ ಅವ್ರಿಗೆ ಭಾಳ ಹೊಡೆತ ಸ್ಟಾರ್ಟ್ ಆಗಿಬಿಟ್ಟು ಇಷ್ಟೆಲ್ಲ ಗಲ್ಲು ಬಾತ್ ಬಿಟ್ಟಿತ್ರಿ. ನನಗೆ ನೋಡೋಕ್ಕಾಗಲಿಲ್ಲ. ಅವನೇನು ಮಾಡೀನಿ, ಬೇಡ ಬೇಡವ ಅಂತೇಳಿ ಒಬ್ಬರು ಪರಿಚಯದವ್ರು ಸರ್ ಇದ್ರು, ಅವ್ರ ಜೊತೆ ಮಾತಾಡಿ ಅವ್ವನ ಕರ್ಕೊಂಡು ಹೋದ್ನಿ. ನಮ್ಮ ಸಾಗರ್ ಬ್ರೋ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ. ಸಾಗರ್ ನಿನ್ನ ಹೆಸ್ರು ತೊಗೊಂಡೇನಪ್ಪ, ಆಮೇಲೆ ತೊಗೊಂಡಿಲ್ಲ ಅಂದ್ಗಿಂದಿ. ಏನೋ ಮಲ್ಲು ನಂಬರ್ ಕೊಟ್ಟ ನಾನು ನಂದ ಹೇಳಾನಿಲ್ಲಲ್ಲೋ ಅನ್ಬೇಡ ನೀನು.
ಹೇಳಾನಿಲ್ಲ.
ಅನ್ಬೇಡ. ಅದಾದ್ಮೇಲೆ ತ ದವಾಖಾನೆ ತೋರ್ಸ್ಕೊಂಬಂದೀವ್ರಿ. ಅವ್ರು ಪರ್ಫೆಕ್ಟ್ ಈಗ ಬಿಲ್ಕುಲ್ ಸ್ಟ್ಯಾಂಡರ್ಡಾಗಿ ರೆಡಿ ಆಗಿಬಿಟ್ಟಿದ್ದಾರೆ.
ಹ್ಮ್ ಇನ್ನೊಂದು ಡಾಕ್ಟ್ರನು ಬೆಳಗಾವದವ್ರು ಇದ್ದರಿ.
ಕರ್ನಾಟಕದವ್ರು ಇದ್ರು, ಸೊ ಭಾಳ ಹೆಲ್ಪ್ ಆಯ್ತು ನಮಗೆ.
ಹ್ಮ್
ನನಗೆ ಕೈ ನುಸಾದದ್ರೆ ಈಗ ನಾಷ್ಟ ಮಾಡತ್ತಲ್ರಿ. ನಾ ಈಗ ಮುಂದಿಂದ ಅವ್ರು ಏನು ಮಾಡ್ತಾರಂತ ತೋರಿಸ್ತೇನೆ ರೀ.
ಸಾರಿ ರೀ, ನಾ ಅವಾಗಿಂದ ಕರ್ಯಾಕ್ ಕುಂತೀನಿ. ಇವ್ ಕರ್ಯಾಕ್ ನನಗೆ ಇವ್ರು ಮಾತಾಡಕ ಬಿಟ್ಟಿಲ್ಲ. ಬರ್ರಿ, ಇನ್ನೊಂದು ಆದ್ರೆ ಇನ್ನೊಂದು ಉಳ್ದೈತಿ, ನಾಷ್ಟ ಮಾಡೋಣ ಬರ್ರಿ ಎಲ್ಲಾರು.
ಇನ್ನೂ ಮಟ್ಟ ಎಲ್ಲ ಎರಡು ಹೊತ್ತು ಎರಡನೇ ಸಲ ಹೊಡ್ಯಾಕತ್ತಾಳ. ಆಮೇಲೆ ತಂತಾಳ, ನಾನು ಅವಾಗ ಕರೆದಿಲ್ರಿ ನೆನಪಾಗಿಲ್ಲ, ಈಗ ಕರಿತೀನಿ ಅಂತಾಳೆ. ಇದು ನನ್ನ ಕರಿ ಪದ್ಧತಿ ಹಿಂಗೆ ಕಲ್ಸಿವೆ ನಿನಗೆ? ಈ ಮತ್ತೆ ಯಾರು ಕಲ್ಸ್ಯಾರ?
ನೀವು ಕಲ್ಸಿಲ್ಲ ನಂಗೆ, ನಾನೇ ಕಲ್ಕೊಂಡಿನಲ್ಲ.
ನೀನ ಕಲ್ಕೊಂಡು. ಇರಲಿ, ಅವ್ವಾರು ಏನು ಮಾಡ್ತಾರಂತ ತೋರಿಸ್ತೀನಿ ಬರ್ರಿ. ಅವ್ವಾರೀಗ ಫಸ್ಟ್ ಕ್ಲಾಸ ಹೊರಗೆ ಥಂಡಿ ಭಾಳ ಐತಿ, ಬಿಸಿಲಿಗೆ ಕಾಸ್ಕೋತ ಕುಂತಾರ.
ಶೇಂಗಾ ಒಣಕ್ಯಾರ ಅವ್ರು.
ಮೈಕ್ ಕೊಡು ನೀನು, ಮೈಕ್ ಕೊಡು, ಮೈಕ್ ಕೊಡು, ಕ್ವಿಕ್ ಕ್ವಿಕ್ ಕ್ವಿಕ್. ಅವ್ರಿಗೆ ಮೈಕ್ ಕೊಡ್ತೀನಿ. ಹೆಂಗೆ ಹಾಕೊಳ್ದೆ ಅಂತಾಳಮ್ಮ. ಏ ಎಲ್ಲಿ ಕೂತೀಯ ನೀನು? ಇಳಿತಿಲ್ಲ ಕೆಳಗೆ? ಎಲ್ಲಿ ಎಲ್ಲಿ ಮ್ಯಾ ಹೋಗಿ ಕೂತೈತಿ ನೋಡಿ, ಹೆಂಗಿರ್ಬೇಕು. ಯವ್ವ ಏನು ನಡಿಸಿ?
ಏನಿಲ್ಲ ಮೈಕಾಕ
ಮೈಕ್ ಹಾಕೋ ಹಾಕೋ. ನೋಡ್ರಿ, ಈ ರೀತಿ ಅವ್ವಾರ ಈ ರೀತಿ ಅವ್ವ ಶೇಂಗಾದ ಎಲ್ಲ ನೆನೆ ಇಟ್ಟಾರ್ರಿ. ಹಾಂ, ನೆನೆ ಇಟ್ಟಾರಂತೆ ನೋಡ. ಏನೇನು ಮಾತಾಡ್ತೀನಿ.
ನೆನೆ ಒಣಗ ಒಣಗ್ಸ್ಲಕ್ಕ ಅನ್ನ ಒಣಗ್ಸಾಕ.
ಹಾಂ, ಫುಲ್ ಸೂರ್ಯನ ಬಿಸಿಲು ಕಾಣಿಸತ್ತಾಳ್ರಿ. ಹಾಂ,
ಅಯ್ಯಪ್ಪ ಮಾಲಿಂಗೇಶ ಗುರುದೇವ ದೇವ.
ಇದೊಂದು ಗಿಡ ಆಯ್ತು, ಗಿಡನೂ ಕಡ್ದೋಗದಾರು. ಏನು ಇಲ್ಲ, ಇಲ್ಲ ಎಲ್ಲ ಕ್ಲಿಯರ್ ಆಗಿಬಿಟ್ಟೈತಿ. ಒಂದ್ಸಲ ಬಣ ಬಣ ಅನ್ನೋದೈತಿ. ನಮ್ಮ ಜ್ಯೋತಿ ಮನಿ ಲಾಕ್ ಆಗಿಬಿಟ್ಟೈತಿ. ನಮ್ಮವ್ವ ಅವ್ರ ಮನಿ ಮುಂದೆ ಫಸ್ಟ್ ಕ್ಲಾಸ್ ಶೇಂಗಾ ಒಣ ಹಾಕೊಂಡು ಕುಂತಾರ ನೋಡ್ರಿ. ಯಾವ ಹಾಯ್ ಹೇಳಬೆ.
ಹಾಯ್.
ಹಾಂ, ನೀನು ಹಲ್ಲು ಹೊಡ್ತ ಹೆಂಗಿತ್ತವ?
ಅಲ್ಲಿ ಹೊಡ್ದು ನೀನು ಭಾಳ ಇತ್ತು ರೀ, ಇವತ್ತು ಕಡಿಮೆ ಆಗೈತಿ. ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ನುಸ್ತೈತಿ.
ಹ್ಞೂ, ಆದರೂ ಓಕೆ, ಆದ್ರೆ
ಅವರು ಸರ್ ಗುಳ್ಗೆ ತೊಗೋರವ ಕಡಿಮೆ ಆಗ್ತೈತಿ ಅಂತ ಹೇಳ್ಯಾರ ರೀ.
ಪರವಾಗಿಲ್ಲ ಅಲ್ಲವೇ?
ಪರವಾಗಿಲ್ಲ ರೀ. ಇವತ್ತು ಜರ ಮನುಷ್ಯ ರೂಪ್ನಾಗ ಬಂದೀನಿ. ನೀನು
ಪಾಪ ನಿನ್ನೆ ಅವ್ವ ಅನ್ಕಿ ಫುಲ್ ಅಂದ್ರೆ ಫುಲ್ ಸೈಲೆಂಟ್ ಆಗಿಬಿಟ್ಟಿಲ್ರಿ.
ಭಾಳ ಹೊಡ್ತ ಆಗಿತ್ತು ರೀ ಹಲ್ಲ.
ಹಾಂ
ಹೋಗಿ ತೋರ್ಸ್ಕೊಂಡು ಬಂದಾರ ರೀ ದವಾಖಾನಿಗೆ.
ಹ್ಞೂ.
ನಾ ಎರಡು ದಿನಕ್ಕೊಮ್ಮೆ ಬಂದು ಹೋಗಂದ್ರೆ ಹೋಗಿ ಬರ್ಬೇಕು ರೀ.
ಓ, ಹಿಂದಿನ ಕಾಲದಾಗ ಈ ರೀತಿ ಶೇಂಗಾ ಎಲ್ಲ ಹಾಕುತ್ತ ನೀವು ಹಾಡಾದ ಹಾಡು ಹಾಗೆ ಮಾಡ್ತಿದ್ರಲ್ಲ.
ಹಾಡ ಹೇಳ್ತಿದ್ದೀವಲ್ಲ.
ಹಾಂ, ಬಂದ್ ನೋಡಕ್ಕೆ ಎಲ್ಲಿ ನಾ ಎಲ್ಲಿ ಬರ್ಲಿ ಕೃಷ್ಣ ಗೋಡೆ ಬಂದ ಬಿಡ್ತಾಗ ಬಂದ್ ನೋಡ್ರಿ.
ಉಳ್ಳಿಗಡ್ಡಲೋ
ಉಳ್ಳಾಗಡ್ಡಿ ಆಲೂರು, ಉಳ್ಳಾಗಡ್ಡಿ ಆಲೂರು.
ಏನ ಏ
ಎಷ್ಟ್ ಬೋಡಕಾಯಿಲೋ
ಎಸ್.
ಉಳ್ಳಿಗಡ್ಡಲೋ.
ಯಾವ ಹಾಡ ನಿಮ್ಮ?
ಟಮಾಟಿ ತಂದ್ರೆ ಟಮಾಟಿ ತಂದಿ
ಹಾಂ, ಏ ಟಮಾಟಿ ಇರ್ಲಿಲ್ಲ ಸಣ್ಣ, ಹೋಗಿ ಬಂದೆ ನಾನು.
ಸುಳ್ಳು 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 ಸುಳ್ಳು.
ನಿನ್ನೆ ತಂದಿದ್ದೆ ನೋಡಿ. ಅಲ್ರಿ, ನಿನ್ನೆ ತಯಾರಾದಕ್ಕಿನ್ ಬಿಡಿಸಿ ಈಗ ಟಮಾಟಿ ಇಲ್ಲ ಅಡಿಗೆ ಮಾಡೋಲ್ಲ ಮಧ್ಯಾಹ್ನ ಹೊರಗೆ ಅಂತ
ಬೇಡ, ಹೊರಗೆ ಹೊರಗಿನ ತರ್ಸು, ಹೊರಗಿನ ತರಿಸ್ತೀನಿ ಏಕೆ?
ಹೊರಗಿನ ಪದಾರ್ಥವನ್ನು ತಿನ್ನಬಾರ್ದು.
ಆನ್ಲೈನ್ದಾಗ ಬುಕ್ ಮಾಡಿ.
ಇಲ್ಲಿ ಈ ರೀತಿ ಮನಿ ಮನಿ ಮುಂದೆ ಬರ್ತಾರ ನೋಡ್ರಿ ಹಿಂಗೆ ಒದರ್ಕೋತ.
ಎಲ್ಲ ಕಡೆ ಬರ್ತಾರ.
ಇದ ಅಂಕಲ್ ನಾ ಮೊನ್ನೆ ಹೇಳಿದ್ನಲ್ಲ ರೀ, ಅವರವರ
ಹಾಂ, ಇಂಗ್ಲಿ ಇಂಗ್ಲೀಷ್ ಮಾತಾಡ್ತಾರ ಇವ್ರ. ಇವರ ಗಾಡಿಯನ್ನು ಹೊಡ್ಯಾಕತ್ತಾರ, ಇವ್ರು ರಿಟೈರ್ಡ್ ಪೊಲೀಸ್ ಅಂತ್ರಿ. ಏ ಬಾಯ್ಲಿ ಶರಣು, ಇಡಿ ಬಾಯ್ಲಿ. ರಿಟೈರ್ಡ್ ಪೊಲೀಸ್ ಅಂತ್ರಿ ಅವ್ರ. ನಮ್ಮ ಶರಣನ್ ಜೊತೆ ಏನ್ ಮಾಡ್ಯಾರಿ, ಫಸ್ಟ್ ಕ್ಲಾಸ್ ಇಂಗ್ಲೀಷ್ ಮಾತಾಡ್ಯಾರ ಅವ್ರ. ನಾನು ఏంತಿ ಏನೋ ಅಂದಲ್ಲ, ಏನೋ ಅಂದಲ್ಲ ಶರಣು,
ಭಾಳ ಕೇಳಕತ್ರು ಬಂದ್ಬಿಟ್ಟೆ ನಾ.
ಪ್ರತಿಯೊಂದು ವರ್ಡ್ ಅನ್ನ ಇಂಗ್ಲೀಷ್ ಒಳಗ ಮಾತಾಡಕತ್ರಂತ್ರಿ.
ನಾ ರಿಟೈರ್ಡ್ ಪೊಲೀಸ್, ಎಪ್ಪತ್ ಸಾವಿರ ರೂಪಾಯಿ ನಂಗ ಪೆನ್ಷನ್ ಐತಿ, ನನ್ ಟೈಮ್ ಪಾಸ್ ಈ ಗಾಡಿ ತಗೊಂಡ್ ಮಾರ್.
ಎಪ್ಪತ್ತು ಸಾವಿರ ರೂಪಾಯಿ ನಂಗೆ ಪೆನ್ಷನ್ ಐತೆ, ಟೈಮ್ ಪಾಸ್ ಆಗ್ಲಾರಕ್ಕ ಈ ಗಾಡಿ ತೊಗೊಂಡು ಹಿಂಗೆ ಮಾರ್ಕೋತ ಅಡ್ಡಾಡ್ತಂತ ಏನೋ ಇಂಗ್ಲೀಷ್ ಹೇಳ್ಕೊಳ್ಳೆ. ಇವರ ಏನಂದಿ, ಇವರ ವೇರಿ ಏನೋ ಅಂದಲ್ಲ ನೀನು ಹೇಳ. ಏನಂದಿ? ಇವ್ರು ವೆರಿ ಗುಡ್ ಸರ್ ಇದೆ.
ಏ ಏನ ಅಂದ್ ಬಂದೆ ಅಂತ.
ಹಿಂಗೆ ತಲೆ ತುರ್ಸೋತ್ ನಿನ್ ತಲೆಯಾಗ ಏನು ಭಾಳ ನೋಡಿ ಶರಣು.
ಏ ಇಲ್ಲ, ಏನಿಲ್ಲ ಏನಿಲ್ಲ
ಏನ್ ನೋಡ್ಯಾರ ಅಪ್ಪ, ಏನಿಲ್ಲ ಏನು
ಏನಿಲ್ಲ, ಒಂದೇನಿಲ್ಲ.
ಯಾ ಹಾಡಾಡ್ಯಾವ ಒಂದು.
ಏನು ಹಾಡಾಡಲೆ?
ಬಿಳಿ ಕೂದ್ಲಾಗ್ಯಾವ, ನೀನ್ ಅಂದಿರಲ್ಲ ವಯಸ್ಸಾಗೈತಂತ,
ಹ್ಞೂ
ವಯಸ್ಸು ವಯಸ್ಸಾಗೈತಿ
ನಾನು ಬಿಳಿ ಕೂದ್ಲಾಗ್ಯಾವ
ಹಾಂ, ಬಿಳ್ಕುದ್ಲಾಗ್ಯಾವಲ್ಲ,
ವಯಸ್ಸಾಗೈತಿ ವಯಸ್ಸಾಗ್ಯದ ಎದಕ್ಕಂತಾರೆ ಗೊತ್ತೈತೇನ?
ಎದಕ್ಕಂತಾರ?
ಇವರು ಕೊಪ್ಪಳ ಅಪ್ಪಾರು ಹೇಳ್ತಾರ, ಹೋಳ್ಗೆ ಹುಗ್ಗಿ ಸಂಡ್ಗಿ ಎಲ್ಲ ತಿಂತೀರಿ, ಚಪಾತಿ ಅದು ಅನ್ನ ಅನ್ನ ಸಾರು ಯಾಕೆ ಉಣ್ತೀರಿ?
ಹ್ಞೂ ಹ್ಞೂ
ಅನ್ನ ಸಾರು ಇದ್ದಂಗೆ ಬಿಳಿ ಕೂದ್ಲು ಅಂದ್ರೆ ಕನ್ನಡಿ ಮುಂದೆ ಒಂದು ಬಕ್ಕಿಗೆ ಆಗಿರ್ತದೆ, ಚಂತನ ಚೂಟ್ಕೊತ ನಿಂದಿರ್ತೀರಿ, ಅದು ಹೋಗೈತೆ.
ಹ್ಞೂ ಹ್ಞೂ ಇಲ್ಲ, ನನ್ನ ತಲೆಯಾಗ ಯಾವ ನೀ ಬಿಳ್ಕುದ್ಲು ಒಂದರ ಅದ ನೋಡಿ ನೀನು.
ನೀನು ತಲೆಯಾಗಿಲ್ಲಪ್ಪ, ನೀ ಸ್ಮಾರ್ಟ್ ಅದಿ.
ಚೆಕ್ ಮಾಡು, ಒಂದರ ಅದ ನೋಡು, ನೋಡಿ ನೀನು.
ಇಲ್ಲ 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 ಅಂದೆ ಇಲ್ಲ. ನೋಡಿ ಕೂದ್ಲು ಹೆಂಗೆ ಕೂತಾವ.
ಇಲ್ಲಾರ್ಕ ಅಷ್ಟು ಕಾನ್ಫಿಡೆಂಟ್ ಆಗಿ ತೋರ್ಸತ್ತಾರ.
ಏ ಒಂದು ಮೀಸೆಗೆ ಸೈತಿಲ್ಲ ಯಪ್ಪ,
ಮೀಶಾಗೂ ಒಂದು ಬಿಳಿ ಕೂದ್ಲಿಲ್ಲ ಅಂತಾಳೆ.
ನನಗೆ ಗುಬ್ಬಿಗಾಗೈತಿ.
ಯಾವ ನೀನು ಹುಬ್ಬಿಗೆ ಒಂದಲ್ಲಿ ಒಂಬತ್ತಾಗ್ಯಾವ,
ಅದಾಗ ಭಾಳ
ಇವತ್ತ ಹತ್ತಿರ್ಬೇಕು ಇವತ್ತವ
ಈಚ ಕಡೆ ಭಾಳ ಆಗ್ಯಾವ. ಅದಕ್ಕೆ ಮೊನ್ನೆ ನಿನಗೆ ಕಲರ್ ಮಾಡತ್ತಿದ್ನಲ್ಲ ನೀನು ಹುಬ್ಬಿ.
ಎದಕ್ಕೆ ಬಿಡಯಪ್ಪ ಕಡೆ ಏನು ಇದ್ದದ್ದು ಹೋಗೋದಿಲ್ಲ, ಎಲ್ಲಾರ್ದು ಬರೋದಿಲ್ಲ.
ಇವತ್ತದು ಇವತ್ತು ಅಯ್ಯ ಹೌದಲ್ಲ, ಸರಿ ಅಂತಾರ.
ಹಾಂ, ಈಗ ಶರಣು ಯಾವ ನೋಡಿ ಒಂದರ ಅದಾನ ನನಗೆ.
ಯಾ ನನಗತ್ಲೆ ವಯಸ್ಸಾದ್ರೆ ನಿನಗೂ ಬರ್ತಾವ.
ಏ ಅಲ್ರಿ ಅತ್ತಿರಿ ಹೇಳ್ರಿ, ನಿಂಗೆ ಎಟ್ಟು ನಂಗೆ ಎಟ್ಟು ಅಂತ ಕೇಳ್ರಿ ನೀವು. ವಯಸ್ಸು
ನನಗೆ
ಯವ್ವ ನನಗೆ ಬರ್ತಾವ, ನಾ ಇಲ್ಲ ಅಂತ ಹೇಳಲ್ಲ, ಬಿಳಿ ಕೂದ್ಲು ಎಲ್ಲರಿಗೂ ಬರಬೇಕು. ಆದ್ರೆ ನನಗೊಂದು ಸ್ವಲ್ಪ ಲೇಟಾಗಿ ಬರ್ತಾವ.
ನನಗೆ ಅರವತ್ತು, ನಿನಗೆ
ಅರ್ವ ಮರ್ವ
ಮೂವತ್ತು
ಮೂವತ್ತು ಹ್ಞೂ ಮೂವತ್ತೆರಡು.
ಮೂವತ್ತಲ್ಲ. ಹಾಂ,
ಹ್ಞೂ ಎಲ್ಲಿ ಏನು ಸುದ್ದಿ ಅರ್ಧಕ್ಕೆ ಅರ್ಧ.
ಮೂವತ್ತ ಮೂವತ್ತು ಅಂತ
ಆಕಿ ಆಕಿ ಬಚ್ಚ ಏನು ಏನು
ಹಾಂ ನಾ ಅನ್ನಂಗಿಲ್ಲಪ್ಪ, ನೀ ಅಂದ ಯಾಕಲ್ಲಿ
ಆಕಿ ಬಚ್ಚ ಬಚ್ಚ ಬಂದಾವ ಬಿಳಿ ಕೂದ್ಲ. ಹಾಂ,
ಹುಬ್ಬಿಗೆ ಯಾಕೆ ಜಲ್ದಿ ಬಂದವಲ್ಲ ಯಪ್ಪ ನನಗೆ?
ಯಾರಿಗೆ ಬರಬಾರ್ದು ಏನು ನಿನಗೆ?
ಹುಬ್ಬಿಗೆ ನನಗೆ
ಜಲ್ದಿ ಬಂದು
ಜಲ್ದಿ ಬಂದವ. ನಾನು ಬಿಸ್ಲಾಕ ಕುಂದ್ರ ಸರಿ ಯವ್ವ.
ನಾವ್ ಇಲ್ಲೇ ಕೂತ್ ಬಿಡ್ತೇವೆ, ಜ್ಯೋತಿ ಅಂತೂ ಇಲ್ಲ, ಆಕಿ ಮನಿ ಮುಂದ್ ನಾವೇ ಕುಂದ್ರ.
ಶೇಂಗಾ ಒಣಗುದಪ್ಪ, ಇನ್ನೊಂದು ಎರಡು ದಿನ ಹಾಕ್ಬೇಕು.
ಇದನ್ನ ಶೇ ಯಾವ ಹಿಂಗೆ ಶೇಂಗಾ
ಅಲ್ಲೋ ಡೇಟ್ ಆರ್ಸಿಟ್ಟೀನಿ ಕೌಂಟ.
ಏನು ಇದನ್ನು? ಏ ಅಲ್ಲ ಏವ ಹಾಡಾಡ
ಅಯ್ಯ ರಾ ನೋಡ್ ಎಷ್ಟ್ ರೂಪಾಯಿ ಕೊಟ್ಟು ತಂದಿರ್ ಗೊತ್ತಲ್ಲ, ಹಿಂದ್ ಹೋತ್ ನೋಡ್ ಆಚೆ ಕಡೆ.
ನೋಡವ.
ಎಷ್ಟು ಎಷ್ಟು ರೂಪಾಯಿ ಕೊಡ್ತಾ ಇದೀವಂತ
ಇದನ್ನ ಹಾಕೊಂತೀನಿ, ಹಾಕೊಳ್ಳಲ್ಲ ನಾನು.
ಹಾಕೋತಿಲ್ಲ.
ಇಲ್ಲ
ನೀ ಎಂತ ಟ್ರಯಲ್ ನೋಡ್ದೆ ನಾ.
ಆ ಇಲ್ಲ, ಅಷ್ಟ್ ದೂರ ಅರಸ್ತಾರ ಆನಿಕಲ್ ಆಡ್ದಂಗ ಮಾಡ್ತಲ್ಲ, ಹೋಯ್ತ್ ನಡಿ.
ಇಲ್ಲ ಪಕ್ಕ ಹೆಂಗೆ ನಾವು ಯಾಕೆ ಬೇ ಸಾಕು ಬಾ. ಬೆಕ್ಕದ ಅಡ್ಯಾಡಿರ್ತೈತಿ
ನೀನು ಆಟ ತಿನ್ನೋದ್ರಾಗೆ ನೀನು ಹೊಟ್ಟೆನೇ ಉಬ್ತೈತಿ.
ತಿನ್ಬೇಕು,
ಹಾಂ
ಏನು ತಿಂದ್ರಾಗೆ
ಹಸಿ ಶೇಂಗಾ ತಿನ್ಬೇಕು, ಬಾಯಿ ಬರಂಗಿಲ್ಲ, ತಿನ್ರಿ.
ಹ್ಞೂ ಬಾಯಿ ಬರಂಗಿಲ್ಲ, ಬಾಯಿ ಬರಂಗಿಲ್ಲ.
ಆ ಬಾಯಾಗ
ಬಾಯಿ ಅಂದ್ರೆ ಬಾಯಿ ಖಾರ ಹತ್ತು ಬಿಡಂಗಿಲ್ಲ ಅದು.
ಹಾಡಾಡ್ಬೇ ಒಂದು
ಏನು ಹಾಡಾಡ್ಲಿ ಅಪ್ಪ, ಏನು ಬೆಂಗಡ್ ನಿಂದು,
ಹಾಡಾಡೊಂದು.
ಅಯ್ಯೋ ಬೆಂಗಡಿಗೆ
ಪ್ರೇಕ್ಷಕರು ನಿನ್ನ ಹಾಡಿಗೋಸ್ಕರ ಕಾಯ್ತಾ ಇರ್ತಾರೆ. ಅಜ್ಜಿ ಕಡೆನ ಹಾಡ ಆಡ್ಸ್ರಿ, ಅಜ್ಜಿ ಬರೋಲ್ರಿ, ಅಜ್ಜಿನ ಭಾಳ ಮಿಸ್ ಮಾಡ್ಕೋತೀರಿ ಅಂತಾರ. ನೀ ಏನವ ಹಾಡ ಗಿಡ ಹಾಡಂಗಿಲ್ಲ ಬಿಡಂಗಿಲ್ಲ.
ಅಜ್ಜಿದು ಇದ್ರಾಗ ಯೂಟ್ಯೂಬ್ದಾಗ ಡಿಮ್ಯಾಂಡ್ ಜಾಸ್ತಿ ಆಗೈತಿ.
ಅದು ಲೂಸ್ ಆಗೈತೆ ನೋಡಿ, ಅದನ್ನ ಒತ್ಕೋತಿರೋ ಇದನ್ನ. ಏ ಇದನ್ನ ಹ್ಞೂ ಹಾಂ ಹಾಡೇವಾ
ಯಾವ್ದು ಇದಾ? ಇಲ್ಲ
ಏನಂತ ಹಾಡಲಿ?
ಯಾವ್ದಾರ ಒಂದು ಹಾಡು. ನನ್ನ ಈಗ ನನ್ನ ಶೇಂಗಾದ ಮೇಲೆ ಒಂದು ಹಾಡು ಹಾಡು ನೋಡೋಣ. ಯಾವ ಪ್ರಾಪರ್ಟಿ ಸಾಂಗ್ ಹೌದಾ? ಯಾವ್ದು ತೋರತ್ನ ಈಗ ಒಂದು ಹಾಡ ಹಾಡ್ದಿರ್ತೀನಿ ನಾನು. ಆ ಹಾಡ್ದಾಗ ಶೇಂಗಾ ತೊಗೊಂಡ್ರೆ ಶೇಂಗಾದ ಮೇಲೆ ಹಾಡಬೇಕು,
ಶೇಂಗಾ ಬರ್ಲಪ್ಪ ನನಗೆ ಹಂಗೆಲ್ಲ.
ಗ್ಲಾಸ್ ನೋಡಿ ಗ್ಲಾಸಿನ ಮೇಲೆ ಹಾಡಬೇಕು.
ಅಲ್ಲಪ್ಪ ಎಲ್ಲಿ ಗ್ಲಾಸ ಶಾರ್ಯಾಯಿ ಬಾಟ್ಲಿಯಲ್ಲಿ ದೇವತೆ ಕಾಣುವ
ಹಾಂ ಓಲ್ಡ್ ಓಲ್ಡ್ ಹಳಿ ಅಜ್ಜಿ ಅಲ್ಲಿಗೆ ನಮ್ಮ ಅವ್ರು ಟ್ರೆಂಡಿಂಗ್ ಅಜ್ಜಿದಾಳ.
ಹಳೆಯ ಪದ ಅಂದ್ರೆ ಹಾಡ್ತೀನಿ.
ಹಳಿ ಪದ ಹಾಡು
ನೀ ಶೇಂಗಾದ ಮೇಲೆ ಹಾಡು, ನನ್ನ ಕರಪಿನ ಮೇಲೆ ಹಾಡು,
ಹಾಡು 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 ಒಗಿ ಒಂದು ಹತ್ತು ಒಗಿ ಜಾರ್ಸ್.
ನಾನು ಅದ್ರ ಮೇಲೆ.
ಹಾಂ ಬೆಳೆ
ನೆನಪಾಕತ್ತ ತಡಿ ಸಮಾಧಾನ.
ಪಟ್ನ ಹಾಡ್ಬೇಕು.
ಉಪ್ಪಿಟ್ಟಂದೆ ಉಸುಳೆಂದೆ ಉಳ್ಳಾಗಡ್ಡಿ ಪಲ್ಲೆ ನಂದೆ, ಉಪ್ಪಿಟ್ಟಂದೆ ಉಸುಳೆಂದೆ ಉಳ್ಳಾಗಡ್ಡಿ ಪಲ್ಲೆದಂದೆ, ಊಟ ತೋಟದ ಊಟ ಬೇಕಂದೆ ಬಿಯ ಪಾಸಂದೆ, ತೋಟದ ಊಟ ಬೇಕಂದೆ ಬಿಯ ಪಾಸಂದೆ,
ನಾ ಆ್ಯಕ್ಟಿಂಗ್ ಮಾಡ್ತೀನಿ ಹಾಡಾಡ, ನಾ ಆ್ಯಕ್ಟಿಂಗ್ ಮಾಡ್ತೀನಿ ಹಾಡಾಡ. ಹ್ಞೂ
ಹೊಲ ಅಂದೆ ಮನಿ ಅಂದೆ ಹೆಂಡರ ಮಕ್ಕಳ ಅಂದೆ, ಹೊಲ ಅಂದೆ ಮನಿ ಅಂದೆ ಹೆಂಡರ ಮಕ್ಕಳು ಅಂದೆ, ಬಾಳೆದಾಗ ನಾನು ನೇಟಂದೆ ಬಿಯ
ಏ ನೇಟ್ ಅಂದಾರ ಅವ್ರು.
ನೇಟ್ ನೇಟ್ ಅಂದೆ,
ಪಾಸಂದೆ, ಬಾಳೆದಾಗ ನಾನು ನೇಟಂದೆ ಬಿಯ ಪಾಸಂದೆ,
ಬಿ ಎ ಪಾಸ್ ಅಂದೆ.
ಬಿ ಎ ಪಾಸ್ ಅಂದೆ. ಹ್ಞೂ
ಆ ಊರ ಈ ಊರ ಮಾಲಿಂಗ ನಮಪುರ, ಆ ಊರ ಈ ಊರ ಮಾಲಿಂಗ ನಮಪುರ, ದಂಡಗುಂಡ ಬಸವೇಶ ಮನಿ ದೇವಂದೆ ಬಿಯ ಪಾಸಂದೆ, ದಂಡಗುಂಡ ಬಸವೇಶ ಮನಿ ದೇವಂದೆ ಬಿಯ ಪಾಸಂದೆ.
ಅಲ್ಲಿ ನೀರ್ ಹಾಕಿದ್ರಿ ಅದ್ರಾಗ,
ಮುಗಿತು. ಏ ಎಲ್ಲಿ ನೀರು ಹಾಕಿದಿ?
ಬೆಂಕಿ ಹಚ್ಚೋದಾಗದ ಬಿಡು, ಬೆಂಕಿ ಹಚ್ಚೋದಾಗದ ಬಿಡು.
ಅಲ್ಲಿ ಬಿತ್ತು ನೋಡ್ರಿ. ಏ ಅಲ್ಲಿ ಬಿತ್ತು, ಅಲ್ಲಿ ಬಿತ್ತು ನೋಡ್ರಿ, ಬರೇ ಅಲ್ಲಿ ಬಿತ್ತು ನೋಡಲ್ಲಿ,
ನೀ ಹೇಳ್ತೀವ ಏನು ದುಶ್ಮನ ಅವನು ಅವನು ಬರೇ ಬೆಂಕಿ ಹಚ್ತಾಳೆ. ಏ ಇಲ್ಲ ಬೇ, ಆಕಿನ ಮಾತೇನು ಕೇಳ್ತಿ?
ಅಲ್ಲಿ ಬಿತ್ತು ನೋಡ್ರಿ ಅಲ್ಲಿ.
ಇಲ್ಲಿ ಬಿದ್ದ ಅಲ್ಲ ನೀರು.
ಈ ಇಲ್ಲಿ ಅಲ್ಲಿ ವ್ಯತ್ಯಾಸ ಐತಿ ಬೇ, ನೀನು ಯಾಕಿನ ಮಾತೇ ಕೇಳ್ತಾನೆ. ಹಾಂ ಹೋಗಿ.
ಆಯ್ತು,
ಓಕೆ, ಅವಾಗ ನಾನು ಇಬ್ಬರು ಒಂದೊಂದು ಇದು ಆಡ್ತೀವಿ, ಒಂದು ಗೇಮ್ ಆಡ್ತೀವಿ ಈಗ.
ಏ ಇವ್ ಮಣ್ಣ ಹೊಡತಿದ್ವಲ್ಲ ಸರಿ ಬಸ.
ಈಗ ಎಲ್ಲ ಆಡ್ತೀನಿ. ಯಾವ
ಹಂಗೆ ಹಂಗೆ ಹಿಂಗೆ ಆಮೇಲೆ ಹಿಂಗೆ ಹಿಂಗೆ ಮಾಡಿದ್ದು.
ಯವ್ವ ಬ್ಯಾಡವ, ನನ್ನ ಕೈ ಬಿರ್ಸದ ಯವ್ವ ಅಂತ ನನ್ನ ಕಲ್ ನಾನು ಕಲ್ ನಾನು
ಸೊಕ್ಕ ಹೊಡಿದು ಶರಣಮ್ ಹೊಡ್ದಂಗೆ ಹೊಡಿಬೇಡ.
ಅದ ಆಡ್ಬೇಡ್ರಿ, ಸರಿ ಬಸ್ ಆಡ್ರಿ ಅಷ್ಟ.
ನೋಡುವ, ನಾನು ಜಗಳಾಡಲ್ಲ. ಜಗಳ ತಂದ್ರೆ ಮುಂದಿನವ್ರು ಹಲ್ಲು ಮುರಿ ಮಟ್ಟ ಬಿಡಂಗಿಲ್ಲ. ಹಿಂಗಾಗಿ ನಾವು ಎದಕ್ಕೂ ಯಾವ್ದ್ರಾಗೂ ಇನ್ನೂ ಅಲ್ಲ ಇಳ್ಯಾಗ ಇಳಿದಿಲ್ಲ ನಾವು ಎದ್ರಾಗೂ.
ಸರಿ ಸರಿ ಬಸ್ ಅಂದ್ರೆ ಹೆಂಗ?
ಸರಿ ನೀಲ ಏನಿಲ್ಲ.
ಏನ ಆಡ್ತಾರ?
ಈಗ ಇವು ಕಾಯಿ ಇದಾವ ಈಗ, ಹೌದಾ? ಈ ಕಾಯಿ ಅದಾವ, ಯಾವ ಕೈ ಅದಾವ ತಟ್ಟ ಹೇಳಿ ಸಾಕು. ಯಾರು ಈ ಅಕಸ್ಮಾತ್ ಈ ಕೈಯಾಗ ಇಲ್ಲ ನೀನು ಅದಾವ ಅಂತ ಹೇಳಿದಿ, ತಪ್ಪಾತಂದ್ರೆ ನೀನು ಏನು ಮಾಡ್ಬೇಕು? ಸಂಜಿಕ ಏನು ಮಾಡ್ಬೇಕು? ಏನು ಮಾಡ್ತೀನಿ?
ಹಂಗಲ್ಲ, ನೀ ಹೇಳೋದು ಅರ್ಥ.
ಹಾಂ
ಸರಿ ಅಂದ್ರೆ ಎರಡಿದ್ರ, ಬೆಸ ಅಂದ್ರೆ ಮೂರಿದ್ರ ಮೂರಿದ್ರ.
ಹ್ಞೂ ಹ್ಞೂ ಹ್ಞೂ
ಈ ಕೈಯ ಸರಿಯೋ ಈ ಕೈಯ ಬೆಸ ಅಂತ ಕೇಳಬೇಕು. ಮತ್ತು ನೀ ಒಂದು ಕೈ ಖಾಲಿ ಇಟ್ಕೊಂಡು ಒಂದು ಕೈಯಾಗ ಐತಿಲ್ಲ,
ಹಾಂ ಹಂಗೆ ನಂದ ತಪ್ಪಂದೇನೇನು?
ಅದು ಹ್ಯಾಂಗ ನೋಡ. ಸರಿ ಬೆಸ ಬೆಸ ಸರಿ,
ಸರ್ದೆ ಬಂದೆ ಸರ್ದೆ. ಹ್ಞೂ ಓಕೆ, ನಾ ಹೇಳಿದ್ನಿ ಈಗ. ಹ್ಞೂ ಯಾವ್ದು ಸರಿ ಯಾವ್ದು ಬೇಸ?
ಎರಡು ಕೈಯಾಗ ಸರಿ ಬೆಸನೆ ಅದಾವ, ಬೆಸನೆ ಅದಾವ.
ಎರಡು ಕೈಯಾಗ ಒಂದು ಹೇಳಬೇಕು.
ಅಯ್ಯ ಮತ್ತು ಎರಡು ಕೈ
ಅವ್ರ ಅವ್ರ ಇಷ್ಟ ಅದು. ಒಟ್ಟ ಎರಡಕ್ಕೆ
ಒಂದ್ರಾಗ ಬೆಸ ಐತಿ, ಒಂದ್ರಾಗ ಸರಿ ಐತಿ. ತಪ್ಪಿದೆ ಒಂದ್ಸಲ ತಪ್ಪಿದೆ, ಐದು ಸಲ ತಪ್ಪಿದ್ರೆ ಒಂದು ಪನಿಷ್ಮೆಂಟ್ ಅದಕ್ಕೆ.
ಏನು ಕೊಡ್ತೀವಿ? ಇಲ್ಲೇ ಕೊಟ್ಬಿಡು. ಹಿಂಗ ಹಿಂಗ
ಹಾಂ ಗಪ್ಪ.
ಆ ಕೈಯಾಗ ಹಿಂದೆ ಪ್ಲಾ ಪಾರ್ಸಲ್ ಮಾಡಕತ್ತ.
ಇಲ್ಲ ಹಾಂ
ಈ ಕೈಯಾಗ ಎರಡು ಇದಾವ, ಆ ಕೈಯಾಗ ಮೂರು ಅದಾವ.
ಈ ಕೈಯಾಗ ಎರಡು ಅದಾವ, ಈ ಕೈಯಾಗ ಮೂರು ಅದಾವ, ಆ ಕೈಯಾಗ ನಾಲ್ಕು ಅದಾವ.
ಆ ಕೈಯಾಗ ಮೂರು, ಈ ಕೈಯಾಗ ಮೂರೇ ಅಂದಿನಲ್ಲಪ್ಪ ಅವು ಎರಡು
ಯಾಡದು ಯಾಡಂದಿರಿ
ಯಾವ ಏನು ಬಾಯ್ ಪಡ್ಕೋತಿ ಯವ್ವ ನೀನು ತಾಯಿ?
ಅಂದಿನ.
ಹಂಗೆ ಬಾಯ್ ಪಡ್ಕೋಬೇಡವ ನೀನು. ಏಯ್ ತೆಗ, ಏನ್ ತೋರ್ಸಕ್ ಬಂದಾಳಿ ಬಾ, ಹಿಂದೆ ಬಂದಾಳಿ ಇಲ್ಲಿ ತೋರ್ಸಕ್. ಹ್ಞೂ
ಈ ಕೈಯಾಗ ಒಂದೈತಿ, ಈ ಕೈಯಾಗ ಐದು ಅದಾವ.
ಈ ಕೈಯಾಗ ಮೂರು ಐತಿ, ಈ ಕೈಯಾಗ ನಾಲ್ಕು ಅದಾವ.
ಹೊಳೆ ಹಿಡ್ದಿದ್ದೆ ಹಿಡಿಯತ್ತಾರಲ್ಲ ಅವ್ರು.
ಅಟ್ಟು ಗೊತ್ತಾವಲ್ತಾನ. ಮೂರು ಸಲ ಹಿಡ್ದಾನ, ಮೂರು ಸಲ ತಪ್ಪಿದೆ ಯಾವ?
ಬಾಯಾಗ ಎಣ್ಸ್ಕೊಂಡು ಹಾಕೋತಾನ ನೋಡಿ.
ಅಯ್ಯ
ಹ್ಞೂ
ಈ ಕೈಯಾಗ ನಾಲ್ಕು, ಆ ಕೈಯಾಗ ಮೂರು.
ಈ ಕೈಯಾಗ ಇಟ್ಟು ಒಂದ್ ಐತಿ, ಈ ಕೈಯಾಗ ಎಟ್ ಐತಿ?
ನೀ ಕಲ್ಕೇರಿ ಬಸವರಾಜರ ಮಗ ಅಂದ್ರ
ಯಾವ ನಾಲ್ಕು ಸಲ ಸೋದ್ಯಾವ? ಯಾವ ಅಲ್ಲ,
ಯಪ್ಪ, ಈಗ ನಮ್ಮ ಮೊಬೈಲ್ ಚಾರ್ಜರ್ ಹೋಗೈತಿ.
ಲಾಸ್ಟ್ ಇದು ಲಾಸ್ಟ್ ಇದು ಲಾಸ್ಟ್ ಇದು. ಹ್ಞೂ
ಆ ಕೈಯಾಗ ಎರಡು, ಈ ಕೈಯಾಗ ಐದು.
ಈ ಕೈಯಾಗ ಎರಡು, ಆ ಕೈಯಾಗ ಐದು.
ಉಲ್ಟಾ.
ಐದು ಸಲ ಸೋತ್ ನೋಡಿ.
ಹೇಳಿದ್ದು.
ತಡಿಯಪ್ಪ ಬಿಡ ಕಡೆ.
ನೀನು ಏನು ಮಾಡ್ಬೇಕವ ಈಗ? ಅವ್ವ ಏನು ಮಾಡ್ಬೇಕಾಯ್ತಂದ್ರೆ ಇವತ್ತು ಸಂಜೆಗೆ ಅಡುಗೆ ನೀ ಮಾಡ್ಬೇಕು.
ಈ ಸದ್ಯ ಮಾಡ್ತೀನಿ, ನನಗೇನು ಅಡುಗೆ ಮಾಡಕ್ಕೆ ಭಾಳ ಖುಷಿ.
ನಾ ಈಗ ಈಗ ಮಾಡಕ್ಕೆ ಹೋಗ್ಬೇಡ, ನೀ ಸಂಜೆಗೆ ಮಾಡ್ಬೇಕು. ಸಂಜೆಗೆ ಏನು ಏನೈತೆ ಮನ್ಯಾಗ ಅಡುಗೆ? ಏನು ಕಾಯಿಪಲ್ಯ ಮಾಡ್ಬೇಕು? ನಾನು ಬರೋದು ನಾನು ಫೈರಿಂಗ್ ಹೋಗಿ ಬರ್ಬೇಕಾದ್ರೆ ಲೇಟ್ ಆಗೈತಿ.
ನಾವು ಕಾಯ್ತೀವಿ ಕಾಯ್ತೀವಿ.
ಹಾಂ ಕಾಯ್ತು ಕಾಯಿ ಇಲ್ಲ, ಬ ಬರ್ತೀನಿ ಊಟಕ್ಕೆ ಟೈಮ್ ಬರ್ತೀನಿ, ಹಂಗೇನಿಲ್ಲ. ಬಟ್
ಇವತ್ತು ನಾನು ಅಷ್ಟಕ್ಕೆ ಕಾಯ್ದಲ್ಲಪ್ಪ, ಹಸುವಾಗಿಬಿಡ್ತದೆ ನಂಗೆ ಮುಂಜಾನೆ.
ಏ ಮಾಡಿಬಿಡ್ತೀನಿ, ನಾಷ್ಟ ಮಾಡಿಬಿಡ್ತೀನಿ ನಾನು.
ಚರಣು ಹಾಕ್ಬಿಡ್ತೀನಿ, ತಿಂದು ಬಿಟ್ರೆ ಅಂದ್ರೆ ತಿಂದು
ನಮ್ಮ ಅಪ್ಪ ಮೊದಲೇ ಬಿಟ್ಟ, ನಿಮ್ಮ ಅವ್ವ ಹೊಸ ತಡಿಯಂಗಾಗಿಲ್ಲ ಪೋ, ಭಾಳ ಡೇಂಜರ್ ಅಂತ ಹೇಳ್ಬಿಟ್ಟ ನಮ್ಮ ಅಪ್ಪ ಅವಾಗ. ಹಾಂ ಯಾವ ಅಪ್ಪಗೆ ಭಾಳ ಜೀವನ ತಿಂತಿರ್ತಲ್ಲ ನೀನು, ಹೊಸ ಐತೆ ಹೊಸ ಐತೆ ಅಂತೇಳಿ ಎಲ್ಲಾರು ಹೊರಗೆ ಹೋದಾಗ ಕರೆ ಹೇಳು.
ಹಸುವಾಗಿಬಿಟ್ಟು ನನಗೆ. ಹೌದು ಮತ್ತೆ ಅಂಗಡಿ ಕರ್ಕೊಂಡು ಹೋಗ್ತೀನಿ ನಾಷ್ಟ. ಅವ ಇಡ್ಲಿ ತೊಗೋದ್ನೇನೋ, ನಾ ಪೂರಿ ತೊಗೊಳಕ್ಕೆ.
ಹಾಂ ಅಟ್ಟ ಇಡ್ಲಿ ಪುರಿ ಹೌದಲ್ಲ?
ಅವ ಇಡ್ಲಿ, ನಾ ಪೂರಿ. ಅವ ಜೀವ ಇದ್ದು ಬಿಡಪ್ಪ ನಮ್ಮ ಮೇಲೆ. ಊರಾಗ ಒಂದು ಅಂದ್ರೆ ಒಂದು ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿ ಕಟ್ಸ್ಕೊಂಬರವ.
ಹಾಂ
ಏ ಸುಡೋದು ತಿನ್ರಿ, ಸುಡೋದು ತಿನ್ನ ನಾವ.
ಹಾಂ
ಅಲ್ಲಿ ಕಾಟನ್ ಮೇಲೆ ಯಾರ ಕೂತ್ ಬಾಯ್.
ಎದಕ್ಕೆ ಎದಕ್ಕೆ?
ನಾ ಕಾಟನ್ ಮಕ್ಕೊಂಡ್ರಕ ಯಾವಾರ ಸಿಗ್ರೇಟ್ ಸೇದಕ್ಕೆ ಬಂದು ಬಾಯಿ ಬಿಡಿ
ಹಾಂ ನಾನು ಏನು ಮಕ್ಕೊಂಡಾಳ ಇಲ್ಲಿಂದ.
ಮನ್ಕೊಂಡು ಕಾಂತ ಕಾಣ್ತದಿಲ್ಲ.
ಹ್ಞೂ
ನೀನು ಸಿಗ್ರೇಟ್ ಸೇದು ತಂದು ಹೋಗಿ ನಡಿ ಆ ಕಡೆ.
ಹೌದು, ಇಂಥ ವಿಷಯ ನಾವು ಒಪ್ಕೊಂಡೆ.
ಮಕ್ಕೊಂಡವ್ರಿಗೆ ಎಬ್ಸಂಗಿಲ್ಲ.
ಅಂತ ಅಂಗಡಿಯಾಗ ಅಷ್ಟು ಸಣ್ಣ ಕೋಕದ ಒಳಗೆ ಮನಗಿಸ್ತಿದ್ ನನಗೆ ನಮ್ಮಪ್ಪ.
ನಮ್ಮ ನಾ ಮಸಾಲೆ ಶೇಂಗಾ
ಶೇಂಗಾ ಮಾಡಿಡ್ತಿದ್ದ ಅಪ್ಪ.
ಈಗ ಹಿಂಗೆ ತಂದು ಏ ಎಲ್ಲ ನಿನಗೆ ಆತವ ಒಲೆ.
ಮಗನೇ ಎಲ್ಲ ನಿನಗೆ ಹಾಕವ.
ಹಿಂದೆ ಬಿಸ್ಕಿಟ ಹಾಲು ಹಾಕೊಂಡು ಚಮಚ ತೊಗೊಂಡು ಮಗ ತಿನ್ಕೋತ ಕೂತಾರ ನೋಡಿ ಹಿಂದೆ. ನೀರು ತೊಗೊಂಬಂದ್ಗಳು ಮೊದಲು ತಿಂದ ಹೋಗವ.
ಇಲ್ಲಿ ನೋಡ್ರಿ, ಬಿಸ್ಕಿಟ್ ಏನು ತಂದಾನ, ತನ್ನ ತನ್ನ ಇಷ್ಟದ ಪ್ರಕಾರ ಏನು ತಂದ ನೀವು ತನಗೆ ಇವೆಲ್ಲ ಯಾವ ಗಿರಿಗೆ ತೊಳಂಗಿಲ್ಲ ಇವನ ಮಗ. ಬಿಸ್ಕಿಟ್ ಇಲ್ಲ ಅಂದಿರ್ತೀನಿ, ಎಲ್ಲ ಒಂದು ಮುಚ್ಚಿಟ್ಟಿರ್ತಾನ. ನಾ ನನ್ನ ಪುರ್ತಕ ನಾನು ಆದ್ರೆ ಕೆನಿ ಗಿನಿ ಎಲ್ಲ
ಕೆನೆ ಮಾತ್ರ ಹಾಕಿ ಕೊಡ್ತಿದ್ದ ಅವಂಗೆ.
ಫಸ್ಟ್ ಕ್ಲಾಸ್ ಅಪ್ಪಕ್ಕೆ
ಕೆನೆ ಒಂದು ಗಿಲಾಸ್ ಹಾಕಿ ಹಿಂದೆ ಕೂತ್ ಕೊಡಿ.
ಸ್ಟ್ರಾಂಗ್ ಒಂದು ಗ್ಲಾಸ್ ಕೇಟಿ ಮಾಡಿದಂದ್ರೆ, ಯಪ್ಪ ಕೇಟಿ ಮಾಡ್ಯ ನೋಡಿ ಕುಡಿ ಅನ್ನೋ ಒಂದು ಗ್ಲಾಸ್ ಕುಡಿ ಅಂದ್ರೆ
ಇಡ್ಲಿ ಇಡ್ಲಿ ಬೋಣಿಗಿಲ್ಲಪ್ಪ ಅಂದೆ. ಎದ್ರ ಬೋಣಿಗೆ ಹೋ ಮರ, ನಿನ್ಕಿನ್ನ ಹೆಚ್ಚಿನ ಮೊದಲೇ ತಿಂದು ಹೋಗು,
ತಿನ್ನು ಹೋಗಿಲ್ಲ ನೀನು. ತಾನು ಒಂದು ಪ್ಲೇಟ್ ತಿನ್ನೋ, ನನಗೊಂದು ಪ್ಲೇಟ್ ತಿನ್ಸ್ಕಸಲ್ಲ.
ತಿಂದು ಹೋಗಿ ನೀನು ನಾವು
ನಮ್ಮಪ್ಪ ತಾನು ಒಂದು ಪ್ಲೇಟ್ ತಿನ್ನೋ, ನಾನು ನನಗೆ ಪ್ಲೇಟ್ ತಿನ್ನೋ.
ನನಗ ಗೋಬಿ ಕೊಡ್ಸ್ಕೊಂಡ್ ಬರ್ತಾರ ಅವ್ರು ಹೊರಗೆ ಹೋದ್ರ. ನಿಮ್ಮ ಅತ್ತಿ ಹೇಳ್ಬೇಡ, ಸುಮ್ ತಿಂದ್ ಬಿಡು, ಆಕಿ ಜೋಡಿ ಹೋಗಿ ಊಟ ಮಾಡಿ.
ಹ್ಞೂ ಹಾಂ ತಾಯಲ್ಲಿ ಏನಾತ?
ನನಗ ಇದನ್ನ ಗೋಬಿ ಕೊಡ್ಸಾರ ಅವ್ರ ಅಲ್ಲಿ ಬ್ಯಾಂಕಿಗೆ ಎದಕ್ಕಾರ ಹೋದ್ವಿ ಅಂದ್ರ, ಈಗ ಆಕಿನ ಜೋಡಿ ನೀ ಹೊಳ್ಳಿ ಊಟ ಮಾಡು, ಹೇಳಕ್ ಹೋಗ್ಬೇಡ ಆಕಿಗೆ, ಇಲ್ಲಿ ಗೋಬಿ ತಿನ್ನು, ಮತ್ತ ಅಲ್ಲಿ ಹೋಗಿ ನಿಮ್ಮ ಅತ್ತಿಗಳು ಉಣ್ಣು ಶಾಣು ಹೇಳ್ಬೇಡಕಿ.
ಹಾಂ ಹಾಂ ಇದೇ ಒಂದು ಗೇಮ್ ಆಡಿದಿರಿ. ಗೇಮ್ದಾಗ ನಮ್ಮ ಅವ್ವಾರು ಸೋತ್ರು. ಸಂಜೆಗೆ ಅಡಿಗೆ ಮಾಡಂತ ಇದ್ನಿ, ಬ್ಯಾಡ ಅನ್ಸೈತಿ ಪಾಪ ವಯಸ್ಸದು, ಅವಾಗ ವಯಸ್ಸಾಗೈತಿ, ಜಾಸ್ತಿ ಅಡಿಗೆ ಹಚ್ಚೋದು ಸರಿ ಕಾಣಂಗಿಲ್ಲ ಅಂತೇಳಿ. ಯಾಕಂದ್ರೆ ನಾನು ಹೆಂಡ್ತಿನೂ ಫಸ್ಟ್ ಕ್ಲಾಸ್ ಮಾಡ್ತಾಳೆ, ನಮ್ಮ ಅವ್ವನೂ ಫಸ್ಟ್ ಕ್ಲಾಸ್ ಮಾಡ್ತಾಳೆ. ಅಡಿಗೆ ಒಳಗೆ ಮತ್ತೆ ನನಗೆ ಕನ್ಫ್ಯೂಸ್ ಆಗ್ಬಿಡ್ತೈತಿ, ಯಾವ ತಿನ್ಲಿ ಯಾವ್ದು ಬಿಡ್ಲಿ ಅಂತೇಳಿ. ಅದಕ್ಕೆ ಅವ್ರಿಗೆ ಅಡ್ಗಿದ್ ಬೇಡ. ನಮ್ಮ ಅವ್ವಾರ ಈಗ ಏನು ಮಾಡ್ತಾರಂದ್ರೆ ಸ್ವಂತ ತಮ್ಮ ನಾ ಹೆಂಗೆ ಹಿಡ್ದು ನಂಗೆ ಕ್ಯಾಮ್ರಾ ಹಿಡ್ಕೊಂಡು ಅವ್ರ ಬಗ್ಗೆ ಅವ್ರಾಗ ಮಾತಾಡ್ತಾರೆ. ಈಗ ಅದ ಪನಿಷ್ಮೆಂಟ್ ಅವ್ರಿಗೆ. ಯಾಕೆ ಶರಣು ಬರ ಬರ್ತೈತಿಲ್ಲ ಈಗ? ಹೌದಾ? ಹಿಂಗೆ ಕ್ಯಾಮ್ರಾ ತಮ್ಮ ಸೆಲ್ಫಿ ತಾವ ಹಿಡ್ಕೊಳ್ಳೋದು, ಹಿಡ್ಕೊಂಡು ಕೇಸಂದ್ರೆ ಮಾತಾಡೋದು. ಹಾಯ್ ಎಲ್ಲೋ ಹೆಂಗಿದ್ದೀರಿ ಎಲ್ಲೋರು ನೀ ಹಿಂಗೆ ಮಾತಾಡೋದು. ಅವ್ರು ನಿನ್ನ ಮನ್ಸಿಗೆ ಬಂದು ನೀ ಮಾತಾಡೋದು. ಒಟ್ಟೆ ಎರಡು ನಿಮಿಷ ಹಿಂಗೆ ಹಿಡಿಬೇಕು ನೋಡಿ. ತ್ರಾಸ್ ಕ್ಯಾಮ್ರಾ ಹಿಡಿದ್ರಿ ಹೆಂಗಾಗತ್ತೆ?
ಎರಡ್ ನಿಮಿಷ, ಎರಡ್ ನಿಮಿಷ ಅದೇ ರೂಢ ಇಲ್ಲ ರೀ.
ಹಾಂ ಆಗೋದಲ್ಲದೆ ಒಂದು ನಿಮಿಷ
ಅವ್ರ ಯಾಕೆ ಮಾಡ್ತಾರ ಅಟ್ಟ ನಿಮಿಷ?
ನಿಮಿಷ ಅಂದ್ರೆ ಏನು ಹೆಂಗೆ
ಅರವತ್ತು ಸೆಕೆಂಡ್.
ಸೆಕೆಂಡ್ ಗೊತ್ತಾಗಲ್ಲ ಬಿಡ. ವ ಗಡ್ಯಾಳ ಮುಳ್ಳು ಹಿಂಗೆ ತಿರುಗಿ ಒಂದು ಅಯ್ಯೋ ಅವ್ವ ಕೈ ನುಸ್ತೈತಪ್ಪ.
ಹ್ಮ್ ಒಂದ್ ರೌಂಡ್ ಹಾಕಿದಾಗ್ರಿ.
ಏನಾಗೋದಿಲ್ಲ, ನೀವು ಮಾತಾಡ್ಕಪ್ಪ.
ನೋಡ್ರಿ, ನಾನೇ ಕ್ಯಾಮ್ರಾ ಹಿಡ್ದು ಮಾತಾಡ್ಲಕತ್ತೀನಿ. ಇದು ಶೇಂಗಾದಾಗ ಸೋತಿದ್ದಕ್ಕೆ ನಾನೇ ವಿಡಿಯೋ ಮಾಡ್ಬೇಕಂತ ಹೇಳಕತ್ತೇನ, ನಾ ಮಾಡಕತ್ತೀನಿ.
ಅಯ್ಯೋ
ದಯವಿಟ್ಟು ತ ಚಂದಾಗ್ಯಾದ್ರೆ ಚಂದಾಗ್ಯದ ಅಂತ ಹೇಳ್ರಿ, ಇಲ್ಲಿಕಂದ್ರೆ ಕ್ಷಮಿಸ್ರಿ.
ಇದು ನೋಡಿ ಕತಿ. ಹಾ ಮಾತಾಡಿ, ಇನ್ನೂ ಟೈಮ್ ಐತಿ.
ಏನು ಟೈಮ್ ಐತೆ ಅಂತ ಹೇಳಿ ನನಗೆ ಅಂಜಿಕೆ ಬರ್ತದೆ ರೀ.
ನಾನು ಸಸಿ ಶೇಂಗಾ ತಿನ್ನತಾಳ್ರಿ ಅಂತ ಹೇಳ.
ನನ್ನ ಸಸಿ ಶೇಂಗಾ ತಿಲ್ಲಕತ್ತಾಳ್ರಿ. ಶೇ ಶೇಂಗಾದಾಗ ಏನೈತೆ ಅಂದ್ರೆ ಮಂಗೆ ಅಂತಾಳೆ ನೋಡ್ರಿ, ಹಂಗೆ ಮಾಡ್ಬೇಕು.
ಆಕೆ ನೋಡಿ ಹೇಳಲ್ಲ, ನೋಡ್ಲಾರ. ಹಾ
ಶೇಂಗಾ ಊರ್ಲಿಂದ ತಂದಿದ್ದೀನಿ ರೀ, ಒಣಗಿಸ್ಕೊತ ಕೂತೀನಿ. ನೀವು ನೀವು ಆರಾಮದಿರಿಲ್ಲ, ನಾವಂತರೂ ಇಲ್ಲಿ ಆರಾಮದೀವಿ.
ಅಡ್ಡಿ. ಹಾ
ನನ್ನ ಮಗ ಏನ್ರ ಅಂತಂದು ನನಗೆ ಕೈಯಾಗ ಕೊಟ್ಟು ಬಿಡ್ತಾನ್ರಿ, ಏನು
ಬಿಡಲ್ಲ ಎಲ್ಲ ಹಿಂಗ
ನಮ್ಮ ಅಮ್ಮ ರಾತ್ರಿ ಎಲ್ಲ ನಿಂತಕಿತ್ತನ ಎಲ್ಲಿ ಐತೆ?
ಮಾಡ್ಬೇಕು? ಅಮ್ಮ ಹಂಗೆ ಬರ್ತಾಳೆ, ಬೆಳ್ತಾನ ನಿದ್ದೆ ಮಾಡಿಕೊಟ್ಟಿಲ್ಲ ನನಗೆ.
ಬಂದ್ ನೋಡಿ.
ಬಂದ್ ನೋಡ್ರಾಗ ಈಗ ಬಂದ್ಲ ತೋರ್ಸಲ್ಲಿ. ಇಲ್ಲೈತೆ ನೋಡ್ರಿ ತಮ್ಮತ್ತ.
ಬಂದಳು ನೋಡ್ರಿ, ಬೆಳ್ತಾನ ನಿದ್ದೆ ಮಾಡಿಕೊಟ್ಟಿಲ್ಲ.
ಹಾ
ಬಾಮ್ ಬಾಮ್,
ಹ್ಞೂ ಹೋಯ್ತದು. ಕೈ ನುಸಾದ ನೀವು?
ಏನು ಕೈ ನುಸಿಲ್ಲ.
ಹಾಂ
ಈಗ ಏನು ಸಂಜೆಗೆ ಏನು ಅಡ್ಗೆ ಮಾಡ್ಬೇಕು ಹೇಳಪ್ಪ. ಮತ್ತು ಪನಿಷ್ಮೆಂಟ್ ಅಂದಿಲ್ಲ, ಅದು ಮಾಡ್ಬೇಕು.
ಸಂಜೆಗೆ ನೀ ಏನು ಅಡುಗೆ ಮಾಡಕ್ಕೆ ಹೋಗ್ಬೇಡ. ಇದೇ ಮಾತಾಡದೆ ಪನಿಷ್ಮೆಂಟ್ ನೀನು.
ಹೌದಾ?
ನಾ ಇದ್ರ ನಿನ್ನ ಚಸ್ಮಾದಾನ ಕಾಣಕತ್ತೀನಿ. ವಾ, ವೆರಿ ಕ್ಯೂಟ್ ಬಾಯ್.
ನೀ ಕೊಡ್ಸಿದ್ದಲ್ಲ ಯಪ್ಪ ಚಸ್ಮಾ?
ಅವರೇ ಕೊಡ್ಸ್ಬೇಕಲ್ರಿ ಮತ್ತೆ.
ನಾ ಕೊಡ್ಸಿದ.
ಹಾಂ, ಚಸ್ಮಾ ಅವನೇ ಕೊಡ್ಸಿದ್ದೆ.
ಹ್ಞೂ ನೀ ಕೊಡ್ಸ್ಬೇಕಂತ ಮಾಡಿದ್ದೇನು?
ನಾವು ಒಂದು ಜರ ಎಲ್ಲೇ ಹೊರಗೆ ತಿರ್ಗಾಡಕ್ಕೆ ಹೋಗ್ತೀವತ್ತ.
ಹಾಂ
ಹ್ಞೂ, ಹಸ್ರು ಬಂದೈತೆ ಮನ್ಯಾಗ.
ಮಾರ್ಕೆಟಿಗೆ ಮಾರ್ಕೆಟ್ ಕಡೆ ಹೋಗಿ ಬರ್ರಿ.
ಮಾರ್ಕೆಟ್ಗೆ ಹೋಗಿ ಬರ್ತೀವಿ.
ಹೋಯ್ ಬಾ ಮಾರ್ಕೆಟ್ಗೆ ಹೋಗಿ ಎಣ್ಣೆ ಟಮಾಟೆ ಏನೇನು ಬೇಕು ತೊಗೊಂಬಾ.
ಹಾಂ,
ನೀವು ನಿನ್ ತಂದು ಕೊಟ್ರಲ್ಲ ಹಾಗೆ ಅಲ್ಲಿ
ಏ ಏ ಅಯ್ಯಪ್ಪು ಅಮ್ಮಿ
ತೆಳಗೆ ಹೋಯ್ತಾನ
ಅಮ್ಮ ಅಲ್ಲಿ ಹೋತವ. ಅಯ್ಯೋ ಅಮ್ಮ
ಅಮ್ಮು ಕಾಣೆಯಾಗಿದ್ದಾರೆ. ಎಲ್ಲದು ಏ ಯಪ್ಪ ನೀ ಬಿದ್ದಿ.
ಯಾವ ಏನಂದಿ ಬೇ ಅದಕ್ಕೆ ಶಟ್ಕೊಂಡು ಹೋಗೇ ಬಿಡ್ತು ನೋಡಿ ಅದು.
ಬರ್ತೈತ, ಅದೆಲ್ಲಿಗೆ ಹೋಕೈತಿ?
ಏ ಹಂಗನ ಏ ಯಾವ ಏನಾರ ಅನ್ನಕ್ಕೆ ಹೋಗ್ಬೇಡವ, ಶಟ್ಕೊಂಡ್ಬಿಡೋಯ್ತದು.
ಅದು ಜಾತಿ ತಿರುಗಾಡೋ ಜಾತಿ.
ಹೌದು ನೀ ಏನು ಅದು ಹೊಟ್ಟೆ ಶಿಸ್ತ ಜೋರಾಗಿ ಹೆಚ್ಚಿಗೆ ಬಿಟ್ಟು ಅದು ಅದಕ್ಕೆ ಹೋಯ್ತದು.
ನಾಕಲ್ಲ ಬಿದಾರ ನೀಕ್ರ ಏನು? ಏ ಏನಪ್ಪ ನೀ ಯಾರಿಗೆ ಇದು ಮಾಡಿ ಇಟ್ಟಿ?
ಹೌದು ನೀ ನಿಂಗೆ ಜೋರಾಗಿ ಹಿಚ್ಕಕ್ ಹೋಗ್ಬೇಡವ ಹೊಟ್ಟೆ ಅದಕ್ಕೆ.
ಜೋರಾಗಿ ಹಿಚ್ಕಿದ ನನಗೇನು ಬೇಡಾಗ್ಯದ ಏನು? ಏ ಬಿಡಪ್ಪ, ಈಗ ಆಚೆ ಕಡೆ ಹೋಗ್ಯದ ಏನು?
ಅಲ್ಲಿಗೆ ಅಲ್ಲಿ ನೋಡಿಲ್ಲ, ಅಲ್ಲಿ ನೋಡು.
ಹೋಲ್ ಬಿಡು, ಬಿಸಿಲಿಗೆ ಹೋಗ್ತೈತೆ ಅದು, ಬಿಸಿಲು ಕಾಸ್ಕೊಳಕ.
ಇಲ್ಲಿ ಬಿದ್ದಿದ್ದ ಯಾವ ಹೋಗು ಪ್ರಶ್ನೆ ಬಂದಿಲ್ಲ.
ಈ ಸದ್ದ ಆ ಡಬ್ಬಿ ತಂದು ತೋರಿಸ್ತೀನಿ, ಬರಲಿಲ್ಲ ಅಂದ್ರೆ ಹೇಳಿ ನನಗೆ.
ತೋರ್ಸ್ ಆಗೇವಲ್ಲಿ.
ತರಿಸ್ತೀನಿ ತರ್ತೀನಿ ಅಂದ್ರೆ ಡಬ್ಬಿ. ಅಮ್ಮಿ ಈ ಕಡೆ ಈ ಕಡೆ.
ಇಲ್ಲಿ ನೋಡ್ರಿ, ನಮ್ಮ ಅವ್ವಾರ ಒಂದು ಟೆಕ್ನಿಕ್ ಅದ್ರದ್ದು ಏನಪ್ಪಾ ತಿಳ್ಕೊಂಡ್ಬಿಟ್ಟಾರ. ಅದ್ರದ್ದು ಒಂದು ಡೆಬ್ಬೆ ಐತಿ. ಆ ಡೆಬ್ಬಿ ತೋರ್ಸಂದ್ರ ಬೆಕ್ ಎಲ್ಲಿದ್ದದ್ದು ಓಡಿ ಬರತ್ರಿ. ಬೆಕ್ಕಿನ ಅಬ್ಸರ್ವ್, ಬೆಕ್ಕಿನ ಫೋಕಸ್ ಮಾಡಿ ನೀನು ಏನಂತೇನೆ
ಅಮ್ಮ ಬಾ
ನೋಡ್ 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 ನೋಡ್ತ
ಬಾ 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 ಅಮ್ಮ
ಯಾವ ಹೊಂಟತಲ್ವೇ.
ಅಮ್ಮ ಅಮ್ಮ ಬಾ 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 ಬಾ
ಹಿಡಿ ಬಾ ಹಿಡಿ ಬಾ ಒಗದ್ ಛೇ ಏ ಬಾ ಹಿಡಿ ಬಾ ಅಮ್ಮ.
ಬಾ ಬಾ
ಇಲ್ಲ ಇಲ್ಲ ನೋಡೋಣ, ಆಗಿನ ಕರ್ಸೋದ ಅವ ಕರ್ಸೋದಾಳೆ ನೋಡೋಣ.
ಅಮ್ಮ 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 ಈಗ ಅಮ್ಮೆ ಏನೋ ತಿಲ್ಲಕತ್ತೈತಿ ಅದು. ಬಾ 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 ಬಾ, ಓಡಿ ಬಾ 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 ಬಾ.
ಬಂತು. ಬಾ ಬಾ ಕಾಬಿಶ್.
ಹ್ಯಾಂಗ್ ಬರ್ಲಿ, ಹ್ಯಾಂಗ್ ಬೀಳತೈತಿ ಸದ್ದ. ಬಾ
ಈ ಕಡೆ ಒಂದೆರಡು ಕಾಳು ಒಗಿ, ಓಡಿ ಬರತ್ ನೋಡು. ಒಂದೆರಡು ಕಾಳು ಒಗಿ.
ನಿಮ್ದು ಆ ಕಡೆ ಹೋತಂದ್ರ
ಮತ್ ತಿನ್ನೋದ ಜನ ಅಲ್ಲ,
ಬರ್ತೈತಿ.
ತಿನ್ನಕೈತ್ ನೋಡೋದಾಗೆ. ಬಾ ಹಿಡಿ, ಬಾ ಬಾ ಕಾಬಿಶ್. ಏ ಹಿಡಿ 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 ಹಿಡಿ, ನೀ ಬರದ್ ಹಿಡಿ, ಬರ್ ಬರದ್ ಬರದ್ ಹಿಡಿ. ಯಾವ ನೀವು ಒಳಗೆ ಹೋಗ್ಯೋ, ನೀವು ಒಳಗೆ ಹೋಗ್ಯೋ, ನೀವು ಒಳಗೆ ಹೋಗ್ಯೋ, ಒಳಗೆ ಡೆಬಿಟ್ ಡೆಬಿಟ್ ಒಳಗೋ. ಏ ನೀ ದೂರಿಂದ ಕ್ಯಾಮ್ರಾ ಹಿಡಿಲಿ. ಏ ಸರಿ ಚಲ್ ಬಾ ಕಾಬಿಶ್, ಬಾ ಬಾ, ಹಿಡಿ ಹಿಡಿ ಹಿಡಿ.
ಹ್ಯಾಂಗ ಹೋಗಿದೆ ಅಲ್ಲ,
ಹಾ
ಹ್ಯಾಂಗ ಹೋಗಿದೆ ಎತ್ತೀನಿ.
ಏ ಹೊಡಿತೇನ್ ಅದಕ್ಕೆ?
ಬಾ ಅಂತೀನಿ ಇದ್ರ ಇಟ್ಟು.
ಅದಕ್ಕೆಲ್ಲ ಭಗವಂತ.
ಬಾ ಅಮ್ಮ, ಅಮ್ಮ ಬಾ.
ಬಾ ಬಾ
ಜಂಪ್ ಮಾಡ್ತೈತಿ ಬಿಡಿ, ಯಾಕೆ ಮಾಡೋದು, ಯಾವಾಗ ಬರೋಲ್ದಕ್ಕ ಯಾವಾಗ ಹೋಗಲ್ದಕ್ಕ. ಬಾ ಅಮ್ಮಿ.
ಅಮ್ಮಿ. ಏನು ಬೈತಾಳ ಆಕೆ? ಬಾತನ ಬಾಳ್ಕಟಕ್ಕೆ ಬೈತಾಳ ಮತ್ತೆ ಹೇಳ್ತಾನ.
ಈ ಬ್ಯಾ ನಮಗ ಊರಿಗೆ ಬಂದು ಸುಖ ಇಲ್ಲ, ಇಲ್ಲಿನ ಸುಖ ಇಲ್ಲ ನೋಡವ್ವ. ನಮ್ ಬೆಕ್ಕಿ ಕಾಯ್ದು ಕಾಯ್ದು ಬೇಸರ ಐತಿ.
ಏ ಬಾರಲ್ಲೇ ಅಮ್ಮಿ, ತಗೋಬಾ ಇವನ.
ಅದು ಬರೋದ್ರ ಸರಿ, ಸುಲಭ ಐತಿ ಸರಿ.
ಸರಿ, ಎಲ್ಲರೂ ಒಳ್ಳೆ ಬರ್ತದೆ. ಏ ಏ ಎಲ್ಲರೂ ಒಳ್ಳೆ, ಯಾವ ಎಲ್ಲರೂ ಒಳ್ಳೆ ಬರ್ರಿ, ಎಲ್ಲರೂ ಒಳ್ಳೆ ಬರ್ರಿ, ಎಲ್ಲರೂ ಒಳ್ಳೆ ಬರ್ರಿ, ಎಲ್ಲರೂ ಒಳ್ಳೆ ಬರ್ರಿ, ಎಲ್ಲರೂ ಒಳ್ಳೆ. ಏ ಬಾ ಕಾಬಿಶ್ ಬಾ,
ಬರ್ತದ ಐದು ನಿಮಿಷನ್ಯಾಗ
ಬರದ್ ಬಾ ಶರಣು, ಬಾ ಒಳಗ್ ಬಾ ಲೇ. ಏ ಒಳಗ್ ಬಾ, ಬರದ್ ಬಾ.
ಬರ್ತೈತಿ. ಬರ್ಲದ ಏನು ಮಾಡ್ತೈತಿ? ಹ್ಯಾಂಗ ಸಿಗಿತಾವ ಅಲ್ಲಿ ಅಲ್ಲಿಗೆ?
ಆ
ಭಾಳ ದಿನದಿಂದ ಸಣ್ಣ ಚಕಕತ್ತೈತ.
ಹಾಂ, ದೊಡ್ಡದಾಗ್ಯದ ಅದು. ಮತ್ತು ದಿನ ಕಾ ಅದು ಏಳು ಮನೆ ತಿರುಗಾಡೋ ಜಾತಿ, ಅದು ಒಂದೇ ಮನೆ ಅಲ್ಲ, ಏಳು
ಅಲ್ರಿ, ಅದ್ರ ಜಾಸ್ತಿ ತಿರ್ಗಾಡೋದು ಜಾಸ್ತಿ, ಅವು ತಿರ್ಗಾಡುವನ.
ನೋಡ್ರಿ, ಇನ್ ತೋರ್ಸಿದನ್.
ಮನೆ.
ಇವೆಲ್ಲ ನಮ್ಮ ಅವನಿಗೆ ಸಂಬಂಧಪಟ್ಟ ಪ್ರಾಪರ್ಟಿ ಇದೆ ಇದೆಲ್ಲ, ಅವನ್ ಪ್ರಾಪರ್ಟಿ ಇದು. ಯಾಕಂದ್ರ
ಇವ ಉಳಕ ಅಂತ ಇಟ್ಟು.
ಇವ ಅವರ ಬಿ ಪಿ ಮಿಷಿನ್ ಐತ್ರಿ, ಚೆಕ್ ಮಾಡ್ತಿದ್ವಿ ಸುಮ್ ಸುಮ್ಮನೆ ಚೆಕ್ ಮಾಡಕ್ಕೆ.
ಈಗ ಕೃಷ್ಣನಿಂದ ಇದು ಐತಿ ನೋಡಿ, ಚಾಲು ಮಾಡು.
ಏನೈತಿ ಅದು ಕನೆಕ್ಟ್ ಆಗಲ್ತು ಅದು.
ತುಳು ಮಾಡಿ ಇಟ್ಕೊಂಡ ತುಳು ಮಾಡಿ ಇಟ್ಕೊಂಡ ನೋಡು.
ಕೃಷ್ಣ, ಕೃಷ್ಣನಿಗೆ ತುಡುಗೆಂಬ ಪದವನ್ನು ಹೊರಸುವೆಯ ಎಲೆ ಎಲಾ.
ಏ
ಯಾಕ
ನಮ್ಮ ನಾನು ಇವ ಅವ್ನು ನೋಡಿ, ಏ ಏನು ಬೇಡ ಅವನ ಹೆಸರು, ಅವನ ಹೆಸರು ಅವನ ಹೆಸರು ಅಂದಿ ಮಗನ, ನನ್ನ ಹೆಸರು ತಗೊಂಡಿ ಮಗನ ನೀ ಅಂತ ನಾವು ಫೋನ ಮಾಡ್ತಾನ ಅವ್ನು ಸೂರ್ಯ, ನೀನು ನೀನ್ ನನ್ನ ಹೆಸರು ತೋತಿ ಮಗನ ಅಂತ ನಾವು.
ಸುರೇಶ ಸುರೇಶ
ಹಾ ಬೇಡ ಒಟ್ಟ ಸುರೇಶನ ತೊಳಕ್ ಹೋಗ್ಬೇಡ. ಏ ಪಾಪ ಕ್ಯಾಮ್ರಾಮನ್ ನನ್ನ ಹೆಂಡತಿ ಹಿಡಿದು ಬಿಟ್ಟಾಳ.
ಪರವಾಗಿಲ್ಲ, ನಾ ಕ್ಯಾಮ್ರಾಮನ್ ಆಗ್ಬಿಡ್ತೀನಿ, ಚಿಂತಿಲ್ಲ ಅಂತ ಆರಾಮ್ ಇರ್ತೀನಿ. ನೀವು ಎಲ್ಲ ಓಡಾಡ್ತಾರೆ ಓಡಾಡಿ ಬರ್ತೀನಿ.
ಆತ್ಲವ ಮತ್ತೇನಾಯ್ತ?
ಪರವಾಗಿಲ್ಲ ಅಂತ.
ಅವ್ವ ನಮ್ಮ ಮನಸ್ಸಿನ ಮಾತುಗಳನ್ನ ಹೇಳುದ್ರಿ, ಸುಮ್ಮ ಹಂಗ ಎಂಟರ್ಟೈನ್ಮೆಂಟ್ ಆಗಿ ಒಂದು ವಿಡಿಯೋ ಮಾಡಿದೀವಿ ಇದನ್ನ. ಬಾಕಿ ಇದ್ರಾಗ ಏನು ಗಂಧ ಗಂಧ ಗಾಳಿ ಐತಿ,
ಗಂಧ ಗಾಳಿ ಇಲ್ಲ, ಗಾ ಗಾಳಿ ಐತಿ. ಇನ್ನೊಂದು ಹೇಳ್ಬಿಡು.
ಗಂಧನೂ ಐತಿ, ಗಾಳಿನೂ ಐತಿ,
ಹ್ಮ್ ಎಲ್ಲಾ ಕಡೆ ಥಂಡಿ ಜಾಸ್ತಿ ಐತಿ,
ಏನು ಗಂಧ
ಎಲ್ಲ ಕಡೆ.
ಬಿಸಿನೀರದು ಕುಡೀರಿ ಅಂತ ಹೇಳಿ.
ಹಾಂ, ಥಂಡಿ ಥಂಡಿ
ಏನ
ಎಲ್ಲಾ ಕಡೆ ಥಂಡಿ ಜಾಸ್ತಿ ಐತಿ,
ಜಾಸ್ತಿ ಐತಿ.
ಇಲ್ಲ, ಆ್ಯಕ್ಚುಲಿ ಥಂಡಿ ಭಾಳ. ಇನ್ನೊಂದ್ರೆ ಇಲ್ಲಿ ಥಂಡಿ ಭಾಳ ಐತಿ. ನಾನು ಅನ್ಕೆ ಬಂದಾಗಿಂತ್ರ ಒಟ್ಟ ಫುಲ್ ಅಂದ್ರೆ ಫುಲ್ ಬಿಸಿನೀರ ಕುಡಿಯಾಕತ್ತೀನಿ. ಎನಿ ಟೈಮ್ ಕುಡಿಯಾಕತ್ತೀವಿ.
ಕುಡಿಯಾಕತ್ತೀವಿ. ಬಹುವಚನ.
ಬಹುವಚನ ಏಕವಚನ ಮಾತಾಡಿ ನಾನು, ಸಾರಿ. ಅವ್ವ ನಾನು ನಮ್ಮ ಶರಣು ಎಲ್ಲರೂ ಮೂರು ಜನ ಬಿಸಿನೀರು ಕುಡಿಯಾಕತ್ತೀವಿ. ನೀವು ಆದಷ್ಟು ಬಿಸಿನೀರನ್ನು ಕುಡೀರಿ, ಚಾ ಸಕ್ಕರೆ ತಿನ್ನೋದು ಬಿಡ್ರಿ. ಯಾಕೆ ಬೇ
ನಮ್ಗೆ ಸಕ್ಕರೆ ಚಾ ಆದ್ರೆ ಕುಡಿಯಂಗೆ ಆತದ್ರಿ.
ಆಕತ್ರಿ? ಬಟ್ ನಾ ಬಂದಂದ್ರೆ ಎಲ್ಲ ಬಂದ್ ಮಾಡಿಸ್ಬಿಟ್ಟೇನ್ರಿ ಇಲ್ಲಿ.
ಬಂದ್ ಆಗೈತ್ರಿ.
ಏನೇನು ತಿನ್ಬೇಕು ಏನೇನು ತಿನ್ಬಾರ್ದು, ಹೌದಲ್ಲ?
ಬಂದಾಗೈತಿ, ಬೆಲ್ಲ ಚಾ ಕುಡಿದು.
ಯಾವಾಗ ಥಂಡಿ ಸಜ್ಕ ಉಣ್ಬೇಕು, ಶಾವ್ಗೆ ಉಣ್ಬೇಕು, ಒಟ್ಟು ಬಿಸಿ ಬಿಸಿದು ಉಣ್ಬೇಕು, ತಂಗ್ಳದ್ದು ಉಣ್ಬಾರ್ದು.
ಥಂಡಿ ತಿಂದಾಗ ಹ್ಞೂ ಹಾಂ
ತಂಗ್ಳದ್ದು ಉಂಡ್ರೆ ನಿದ್ದೆ ಬರಂಗಿಲ್ಲ.
ಇದು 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 ಇದು
ಅದನ್ನ ತಿನ್ಬೇಕಲ್ಲ ತಿನ್ನೋರು.
ಯಾ ಹಾಂ.
ನಾವೇನು ತಿನ್ನಂಗಿಲ್ಲಪ್ಪ, ನಿನಗೆ ಬಿಟ್ಟಿದ್ದೆ.
ಅವ್ವ ಮಧ್ಯಾಹ್ನ ಡ್ಯೂಟಿ ಚಾಲು ಮಾಡಿದ್ರಿ, ಏನು ಹೆರ್ಸತ್ತ ಡೊಣ್ಗೆ ಹೆರ್ಸತ್ತಾಳ, ಅದ್ರದ್ದು ಏನೋ ಪಲ್ಯ ಮಾಡ್ತಾಳಂತ.
ಒಂದು ಒಂದೊಂದು ಮಾಡ್ಕೊಂಡು ಇಟ್ಕೋ.
ಇನ್ನು ಮಧ್ಯಾಹ್ನ ಊಟ ಸ್ಟಾರ್ಟ್ ಮಾಡ್ತಾರೆ. ನಂದು ಕೆಲಸ ಐತಿ, ನಾನು ಹೋಗ್ಬೇಕು. ವಿಡಿಯೋ ಮುಗ್ಸಾಕತ್ತೀವಿ ಇಲ್ಲಿಗೆ. ಅವ್ವ ಆಯ್ತು ಬಾ, ಹೇಳವ ಅವರಿಗೆ.
ಹ್ಞೂ
ಪಾಪ ಎಲ್ಲರೂ ನೋಡ್ತಿರ್ತಾರ, ಅಜ್ಜಿ ನಿನ್ ಮಿಸ್ ಮಾಡ್ಕೊಂಡಿರ್ತಾರ ಭಾಳ.
ಬಾಯ್, ಹಾಯ್, ಹಲೋ, ನಮಸ್ಕಾರ.
ಯವ್ವ ಏನ್ ಬೇ ಬಾ ಏನಂದ್ರ ನೀ ಹಾಯ್ ಹೇಳಾಕತ್ತಿ ಹಂಗಲ್ಲ, ನೇ ಲಾಸ್ಟಿಗೆ ಏನು ಹೇಳತ್ತೀವ ನಾವು?
ಹಾಂ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಾಂ ಬರೀ ಏನೋ ಬರೀ ಇದನ್ನ ಮತ್ತೆ ಮುಂದೆ ಏನಾರು ಹೇಳು.
ನಮಸ್ಕಾರ ಅಂತೀನಿ ಮತ್ತೆ.
ಅಲ್ಲ ನಮಸ್ಕಾರ ಆಯ್ತಾ ಹಿಂಗ ಅಲ್ದ ನಮ್ಮ ವಿಡಿಯೋ ಹಿಂಗ ನೋಡ್ಕೊಂತೀರಿ ಹಿಂಗೆ,
ನಮ್ಮ ಇಡೀ ಅವ್ರು ನೋಡ್ತಾರದೇ ನಾವು ಮಾಡ್ಲಕತ್ತೀವಿ ಇಲ್ಲಿ.
ಹೌದಲ್ಲ?
ಮತ್ತು ನಾವು ಹೇಳಿದ್ರೆ ನೋಡ್ತಾರ ಏನು?
ನಮ್ಮ ವಿಡಿಯೋ ಹೆಂಗಾಗ್ಯಾವ್ರಿ ಅಂತ ಕೇಳ್ಬೇಕು ನೀನು.
ನಿಮ್ಗೆ ಹೇಳ್ತಾರಿಲ್ಲ, ಮೆಸೇಜ್ ಮಾಡಿ ಅದೇನು ಕಮೆಂಟ್ ಮೂಲಕ ತಿಳಿಸ್ತಾರಿಲ್ಲ,
ಆಯ್ತು, ನಿನ್ನ ಜೋಡಿ ನಾವು ಮಾತಾಡೋಷ್ಟು ದೊಡ್ಡವರಲ್ಲವ.
ತಿಳಿಸ್ತಾರಿಲ್ಲ, ನೋಡ್ತಾರ ಅವರು. ನಮ್ಮ ವಿಡಿಯೋ ಇಷ್ಟ ಆಗಿರ್ತದೆ ಅವ್ರಿಗೆ.
ನೋಡ್ರಿ ಅವರ ಏನು ಮಾತಾಡಕ್ ಬಿಡೋಲ್ರಿ, ಎಲ್ಲ ಅವರ ಮುಗಿಸ್ಬಿಡತಾರು. ಇನ್ನು
ಅಲ್ಲ, ನಮ್ಮ ವಿಡಿಯೋ ಇಷ್ಟ ಆದರೆ ಅವ್ರು ನಮಗೆ ಲೈಕ, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡ್ತಾರಿಲ್ಲ.
ಸಕ್ರಿ ಚಾಯ ಹಾಂ
ಸಕ್ಕರೆ ಚಾ ಅಲ್ಲ, ಸಬ್ಸ್ಕ್ರೈ ಸಬ್ ನನ್ಗೆ ಅಲ್ಲಕ್ಕೆ ಬರಂಗಿಲ್ಲ ರೀ, ಸುಮ್ಮನೆ ಬಂದಂಗೆ ಅಂತೇನೆ ರೀ, ಏನು ತಪ್ಪು ತಿಳ್ಕೊಬೇಡ್ರಿ.
ಹಾಂ ನೋಡ್ರಿ ಅವರ್ ಇನ್ನೇನು ಬರ್ಬರ್ತಾನ ಅನ್ಸಿ ಮಟ್ಟಿಗೆ ಅವರ ಲಾಗ್ ಮಾಡ್ತಾರ ಅನ್ಸುತ್ತೆ.
ಕ್ಯಾಮ್ರಾ ಇದ ಬರ್ಬರ್ತಾ ಸ್ವಲ್ಪ ಬ್ಲ್ಯಾಕ್ ಬರತೈತಿ. ಒಬ್ರು ಕಾಮೆಂಟ್ ಹಾಕಿದ್ರಿ ಬ್ಲ್ಯಾಕ್ ಬರತೈತ್ರಿ ಅಂತೇಳಿ. ಏನು ಗೊತ್ತಿಲ್ಲ ರೀ ಕ್ಯಾಮ್ರಾದಾಗ ಏನು ಮಿಸ್ಟೇಕ್ ಆಗೈತೆ ಅಂತೇಳಿ. ತರ್ಟೀನ್ ಪ್ರೋ ಮ್ಯಾಕ್ಸ್ ಐತಿ. ಒಂದೊಂದು ಟೈಮ್ದಾಗ ಚಲೋ ಬರತೈತಿ, ಒಂದೊಂದು ಟೈಮ್ದಾಗ ಕ್ಯಾಮ್ರಾ ಡೌನ್ ಆದೈತಿ. ಏನು ಅದ್ರ ಪ್ರಾಬ್ಲಮ್ಮೋ ಏನು ನಮ್ಮ ಪ್ರಾಬ್ಲಮ್ಮೋ ಏನು ತಿಳಿವಲ್ತು. ಒಂದು ಎರಡು ಸಲ ಕೈಯಾಗಿಂದ್ರ ಬಿದ್ದೈತ್ರಿ, ಅವಾಗಿಂದ್ರ ಫೋನ್ ಸ್ವಲ್ಪ ಕೆಲಸ ಅಷ್ಟು ಕಷ್ಟ ಮಾಡೋದೈತಿ. ಬೇರೆ ಕ್ಯಾಮ್ರಾ ತೊಗೋಬೇಕಂತ ಹೇಳೋ ಪ್ಲ್ಯಾನ್ ಹಾಕೀನಿ, ಬಟ್ ಭಾಳ ಅದ್ರದ್ದು ರೇಟ್ ಐತ್ರಿ. ಹಿಂಗಾಗಿ ಬೇಡ ಇದ್ರಾಗ ನಡ್ಸೋಣ ಅಂತೇಳಿ ಕಿಶಿಂದ ನಡ್ಸಾಕತ್ತೀವಿ. ನಿಮಗೆ ಅವರ ಈಗ ಲಾಗ್ ಸಂಬಂಧಪಟ್ಟಂಗೆ ಮಾಡುವಂಥ ಒಂದು ಒಳ್ಳೆ ಕಡಿಮೆ ಲೆವೆಲ್ದ ಕ್ಯಾಮ್ರಾ ಏನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿರಿ. ಸೊ ನೋಡೋಣ ಅದ್ರ ಬಗ್ಗೆ ಹೆಂಗೆ ಏನಂತೇಳಿ. ಬಾಕಿ ನಮ್ಮ ವಿಡಿಯೋ ಹೆಂಗೆ ನೋಡ್ಕೊತೀರಿ, ನಾವು ಮಾಡ್ಕೊತಿರ್ತೀವಿ. ನಾವು ಮುಗಿಸ್ಬಿಡೋಣ ಬೇ.
ಹಾಂ, ಮುಗಿಸ್ಬಿಟ್ಟು.
ಹೇಳಿ ನಮಸ್ಕಾರ ಹೇಳ್ಬಿಡ ಒಂದು ಎಲ್ಲರಿಗೆ.
ನಮಸ್ಕಾರ.
ಹೆರ್ಚುದು ಬಿಟ್ಟು ಹೇಳ್ಬಿಟ್ಲು ನಾವು.